ಉರಿನಾಗ ಕೆರೆ ಬತ್ತೈತೆ ತಾಯಿ, ಬಸರಿ ಆನೇನ ಹಡಿತಾಳೆ ತಾಯಿ, ಹಾವಲಕ್ಕಿ ನುಡಿತೈತೆ ತಾಯಿ.
ಚಂದ್ರು ಅವ್ರ ಮಗ ಅಂತ ಪ್ರಪೋಸಲ್ ಬಂದ ತಕ್ಷಣ ಓ ಸಿಹಿ ಕೈ ಚಂದ್ರು ಅಂತ ಅನ್ಕೊಂಡೆ. ಓ ನನ್ಗೇನು ಅಡುಗೆ ಮಾಡೋದಿಲ್ಲ ಸದ್ಯ, ಆರಾಮಾಗಿ ತಿನ್ಕೊಂಡಿರ್ಬೋದು ಅಂತ ಅನ್ಕೊಂಡ್ರೆ ಇವ್ರಿಗೆ ಒಲೆ ಹಚ್ಚಕ್ಕೆ ಬರಲ್ಲ ಅಂತ ಆಮೇಲೆ ಗೊತ್ತಾಯ್ತು. ನಮ್ಮ ಅಪ್ಪ ಅಮ್ಮ ಫುಲ್ ಸ್ಟ್ರಿಕ್ಟ್ ಆಗಿದ್ರಲ್ವಾ, ಪೊಲಿಟಿಷಿಯನ್ ಮಗನೋ ಚೆನ್ನಾಗಿ ಕೆಲ್ಸ ಇರೋ ಹುಡುಗನ ಮದ್ವೆ ಆಗ್ಬಿಟ್ಟು ಎರಡು ಮಕ್ಳು ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಇರೋಣ ಅಂತ. ಸೊ ಪ್ರಪೋಸಲ್ ಹಂಗೆ ಬಂತಲ್ವಾ. ನಾನು ಏನೇನು ಬಾಲ್ಯದಲ್ಲಿ ಮಿಸ್ ಮಾಡ್ಕೊಂಡಿದ್ದೆ ಅದೆಲ್ಲ ನಾನು ಇವರು ಆಪರ್ಚುನಿಟಿ ಕೊಟ್ರು. ಇಲ್ಲಿ ಬಂದ ನಂತರ ಒಂದು 40 ದೇಶ ಹೋಗಿರ್ಬೋದು. ಮದ್ವೆ ಆಗುವಾಗನೇ ಕೇಳಿದ್ದು ಅತ್ತೆ ಮಾವನ್ ಜೊತೆ ಇರೋದಾದ್ರೆ ಮಾತ್ರ ನಾನು ಮದ್ವೆ ಆಗ್ತೀನಿ ಅಂತ. ವಾರ್ಡ್ರೋಬ್ ಎಲ್ಲ ಮದ್ವೆಕ್ಕಿಂತ ಮುಂಚೆ ಸೆಟ್ ಮಾಡಿ ಕಾರ್ಡೆಲ್ಲ ಕೊಟ್ಬಿಟ್ಟು ನನ್ನ ಮಗನ್ ಮದ್ವೆ ಸರ್, ಮದ್ವೆ ಮುಗಿಸ್ಕೊಂಡು ಹೋಗಿ ಅಂತ. ಅವರು ನಮ್ಮ ಮಗಂದು ಮದ್ವೆ ಸರ್, ಇದೇ ಹುಡುಗಿ ಅಂದ್ರು. ಅವರು ಫುಲ್ ಶಾಕ್.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀವಿ, ನೀವು?
ಚೆನ್ನಾಗಿದೆ, thank you.
ನಮ್ಮೂರು ಪುತ್ತೂರು ಅಂತ, ಸುಳ್ಯದ ಹತ್ರ, ಮಂಗಳೂರು ಸುಳ್ಯ ಮಧ್ಯೆ ಬರುತ್ತೆ.
ಸ್ವಲ್ಪ ಮಳೆ ಜಾಸ್ತಿ ನಿಮ್ಮಲ್ಲಿ.
ಹಾ, ಎರಡೇ ಕಾಲ, ಒಂದು ಮಳೆಗಾಲ, ಒಂದು ಬೇಸಿಗೆಗಾಲ.
ನೀವು ಅದು ತುಂಬ ತಮಾಷೆಗೆ ಹೇಳ್ತಾರೆ, ನಮ್ಮಲ್ಲಿ ಎರಡೇ ಭಾಗ ಇರೋದು, ಒಂದು ಕಮ್ಮಿ ಮಳೆಗಾಲ, ಒಂದು ಜಾಸ್ತಿ ಮಳೆಗಾಲ. ಸೊ ಬಾಲ್ಯ ಎಲ್ಲ ಅಲ್ಲೇ ಇರಕ್ಕಲ್ಲ.
ಹಾ, ಅಲ್ಲೇ. ನಮ್ಮ ಅಪ್ಪ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್, ಅಂದ್ರೆ ಎರಡು ಹೆಣ್ಮಕ್ಳಲ್ವಾ. ಸೊ ನನ್ನ ತಂಗಿಗೆ ಒಂದ್ ಸ್ವಲ್ಪ ಲಿಬರಲ್, ಬಟ್ ನಂಗೆ ಕಾಲೇಜಿಗೆ ಹೋಗಾಗ ಅವರೇ ಬಿಡೋದು, ಯಾವಾಗ್ಲೂ ಡಿಪೆಂಡೆಂಟ್. ನನ್ನ ಪಾಡಿಗೆ ನಾನು ಇರಕ್ಕೆ ಅಥವಾ ಹೋಗಕ್ಕೆ ಬರಕ್ಕೆ ಯಾವತ್ತೂ ಬಿಡ್ಲಿಲ್ಲ. ಬಟ್ ಇಲ್ಲಿ ಎಕ್ಸಾಕ್ಟ್ ಡ್ರಾಸ್ಟಿಕ್ ಚೇಂಜ್. ನಾನು ಸ್ಪೋರ್ಟ್ಸಲ್ಲಿ ತುಂಬ ಹುಷಾರಿದ್ದೆ, ಡ್ಯಾನ್ಸಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದೆ. ಬಟ್ ಯಾವುದಕ್ಕೂ ಬಿಡ್ತಿರ್ಲಿಲ್ಲ. ಏನಂದ್ರೆ ಓದಬೇಕು ಓದಬೇಕು ಅಷ್ಟೇ. ಬಟ್ ಇಲ್ಲಿ ಎಂಟೈರ್ಲಿ ಅಪೋಸಿಟ್ ನನಗೆ. ನಾನು ಏನೇನು ಬಾಲ್ಯದಲ್ಲಿ ಮಿಸ್ ಮಾಡ್ಕೊಂಡಿದ್ದೆ ಅದೆಲ್ಲ ನಾನು ಇವರು ಆಪರ್ಚುನಿಟಿ ಕೊಟ್ಟರು. ಇಲ್ಲಿ ಬಂದು ನಾನು ಮಾಸ್ಟರ್ಸ್ ಮಾಡಿದೆ. ಇಲ್ಲಿ ಬಂದು ನಾನು ಕೆಲಸಕ್ಕೆ ಹೋಗೋಕ್ಕೆ ನಿನ್ನ ನೆಸೆಸಿಟಿ ಇದ್ರೆ ಹೋಗು ಅಂದರು. ಬಟ್ ಅಂದ್ರೂ ಏನು ರೆಸ್ಟ್ರಿಕ್ಟ್ ಮಾಡಿಲ್ಲ. ಕೆಲ್ಸಕ್ಕೂ ಹೋದೆ. ಇಲ್ಲಿ ಬಂದು ನಮ್ಮ ಅಪ್ಪ ಮನೆಯಲ್ಲಿ ಕೆಲ್ಸಕ್ಕೆ ಹೋದ ನಂತರ ಹುಡುಗಿಯರು ಮದುವೆ ಆಗಕ್ಕೆ ಒಪ್ಕೊಳ್ಳಲ್ಲ. ಸೊ ನೀನು ನನಗೆ ತಂದಾಕೋದು ಬೇಡ, ನೀನು ಫಸ್ಟ್ ಮದುವೆ ಆಗಬೇಕು, ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ. ಕೆಲಸ ಒಳ್ಳೆ ಜಾಬ್ ಸಿಕ್ಕಿದ್ರು ಕಳ್ಸಿರ್ಲಿಲ್ಲ ಮನೆಯಲ್ಲಿ. ಯಾಕಂದ್ರೆ ಒಂದ್ಸಲ ನಾವು ಅರ್ನ್ ಮಾಡಕ್ ಸ್ಟಾರ್ಟ್ ಆದ ನಂತರ ನಾವು ಹೇಳಿದ್ ಕೇಳಲ್ಲ ನಮ್ಮ ಅಪ್ಪ ಅಮ್ಮ ಮಾತು ಅಂತ ಫುಲ್ ಸ್ಟ್ರಿಕ್ಟ್ ಅಪ್ಪ ಅಮ್ಮ. ಬಟ್ ಅವಾಗ ಅನ್ಸ್ತಾ ಇತ್ತು, ಇರಿಟೇಟ್ ಅನ್ಸ್ತಾ ಇತ್ತು. ಬಟ್ ಅದರಿಂದ ನಾವು ಇವಾಗ ಚೆನ್ನಾಗಿದ್ದೇವೆ ಅಂತ ಇವಾಗ ಅನ್ಸ್ತಾ ಇದೆ. ಬಟ್ ಆ ಥರ ಬೆಳೆದು ಬಂದಿರೋದು. ಸೊ ಇಲ್ಲಿ ಹೆಂಗಂದ್ರೆ ಅಪ್ಪಾಜಿ ಅಮ್ಮ ಇಬ್ರು ಬೆಳಗ್ಗೆ ನನಗೆ ಅಮ್ಮ 5 ಗಂಟೆಗೆ ಎದ್ದು ನಾನು ಆಚೆಗಡೆ ತಿನ್ನಲ್ಲ, ನನಗೆ ಸೋಡಾ ಹುಡಿ ಹಾಕಿದ್ರೆ ಅಥವಾ ನಮ್ಗೆ ಆ ಊರಲ್ಲಿ ನಮ್ಗೆ ಅಷ್ಟೊಂದು ಆಚೆ ತಿನ್ನಕ್ಕೆ ಆಕ್ಸೆಸಿಬಿಲಿಟಿ ಇರಲಿಲ್ಲ. ಮನೆಯಲ್ಲೇ ನಮ್ಮಮ್ಮ ಏನಿದ್ರು ಮನೆಯಲ್ಲೇ ಮಸಾಲೆ ಪೂರಿ ಏನಿದ್ರು ಮನೆಯಲ್ಲೇ ತಿಂತಾಯಿದ್ರು. ಸೊ ಬ್ಯಾಂಗ್ಳೂರಿಗೆ ಬಂದ ತಕ್ಷಣ ನಾನು ಮನೆಯಲ್ಲೇ ಪಕ್ಕಾ ವೆಜಿಟೇರಿಯನ್. ಸೊ ಒಂದು ನಾನ್ ವೆಜ್ ರೆಸ್ಟೋರೆಂಟ್ ಹೋಗೋನು ನನ್ಗೆ ಗೊತ್ತಿರಲಿಲ್ಲ ಈ ಮನೆಗೆ ಬರೋ ತನಕ. ಸೊ ಫಸ್ಟ್ ಟೈಮ್ ನಾನು ಆಚೆ ಯುರೋಪ್ಗೆ ಹನಿಮೂನಿಗೆ ಅಂತ ಕರ್ಕೊಂಡೋದ್ರು ಬರುತ್ತೆ. ಎವ್ರಿ 3 months 6 months ಆಫೀಸಿಂದ ಹೋಗಿ ತುಂಬ ಟ್ರಾವೆಲ್ ಮಾಡ್ತಾಯಿದ್ರು. ಸೊ ನನಗೆ ಹೆಂಗೆ ಇಲ್ಲಿ ಬಂದಾಗ ನಾನ್ ವೆಜ್ ರೆಸ್ಟೋರೆಂಟಲ್ಲಿ ತಿನ್ನೋಕ್ಕಾಗ್ತಾ ಇಲ್ಲ, ಆ ಸ್ಮೆಲ್ ತೊಗೊಳಕ್ಕಾಗ್ತಾ ಇಲ್ಲ, ಈ ಎಲ್ಲನೂ ನಾನು ಇಲ್ಲಿ ಬಂದು ಕಂಪ್ಲೀಟಾಗಿ ಚೇಂಜ್ ಆದೆ. ಆಚೆಗಡೆ ಹೋಗಿ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಸೊ ಎಂಟೈರ್ಲಿ ಡಿಫ್ರೆಂಟ್ ಅಲ್ಲಿ ಇದ್ದಿದ್ದಕ್ಕೂ ಇಲ್ಲಿ ಬಂದಿರೋದಕ್ಕೂ.
ಒಬ್ಬ ಪಿಕ್ ಪ್ಯಾಕೆಟ್ ಮಾಡ್ತಿದ್ದ ಸರ್.
ಪಟ್ಟಂತ ಹಿಡಿದ್ಬಿಟ್ಟೆ ತಾನೆ?
ಹಿಡಿದು ಪಟ್ ಅಂತ ಬಿಟ್ಬಿಟ್ಟೆ.
ನನ್ನ ಮಗನೇ, ಅವ್ನು ನೇರವಾಗಿ ಸ್ಟೇಷನ್ ಕರ್ಕೊಂಡು ಬಂದಿದ್ರೆ ಒಂದ್ ಪೆಟ್ಟಿ ಕೇಸ್ ಆದ್ರೂ ಬುಕ್ ಮಾಡ್ಬೋದಾಗಿತ್ತಲ್ಲ.
ಫುಡ್ಡು ಅಷ್ಟೇ, ನಮಗೆ ಬಾಯ್ಲ್ಡ್ ರೈಸ್, ಆಮೇಲೆ ಅಕ್ಕಿ ಐಟಮಲ್ಲಿ ಏನೇನಿದೆ, ಇಡ್ಲಿ, ದೋಸೆ ಈ ಥರ. ಇಲ್ಲಿ ಬರೀ ರೊಟ್ಟಿ, ಮುದ್ದೆ, ವೈಟ್ ರೈಸ್. ಸೊ ನಾನು ಚಿಕ್ಕ ಮೈದ್ನ ನನಗೆ ಫುಲ್ ಸಪೋರ್ಟ್ ಮಾಡಿದೆ. ನಾನು ಚಪಾತಿನೇ ತಿನ್ನಲ್ಲ. ಸೊ ಚಪಾತಿ ಅಲ್ಲಿ ನಮ್ಗೆ ತಿಂದ ಅಭ್ಯಾಸ ಇಲ್ಲ. ಸೊ ಕಾಲೇಜ್ಗೆ ಅಮ್ಮ ಬೆಳಗ್ಗೆ ಪಾಪ 5 ಗಂಟೆಗೆ ಎದ್ದು ಬಿಟ್ಟು ವಾಕಿಂಗ್ ಮುಗಿಸ್ಕೊಂಡು ನಂಗೆ 6:45ಕ್ಕೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಟಿಫಿನ್ ಮಾಡಿ ಟಿಫಿನ್ ಕೊಟ್ಟು ಕಳಿಸ್ತಾ ಇದ್ರು. ನಾನು ವಾಪಸ್ ಬಂದ ತಕ್ಷಣ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಿದ್ರು. ಯಾಕಂದ್ರೆ ಕನಕಪುರ ಹೋಗ್ಬೇಕಾಗಿತ್ತು, ಜೈನ್ ಯೂನಿವರ್ಸಿಟಿ. ಸೊ ಆಲ್ಮೋಸ್ಟ್ ಕನಕಪುರದ ಹತ್ರ ಇತ್ತು. ಇಲ್ಲಿಂದ ಕನಕಪುರ ತನಕ ಹೋಗ್ಬಿಟ್ಟು
By bus
ಬಸ್ಸಲ್ಲಿ ಹೋಗ್ತಾ ಇದ್ದೆ. ಇಲ್ಲಿ ಅಂದ್ರೆ ಇಲ್ಲಿ ಯಾರು ಸಾರಕ್ಕಿ ತನಕ ಬಿಡ್ತಾ ಇದ್ರು. ಆಮೇಲೆ ಕಾಲೇಜ್ ಬಸ್ಸಲ್ಲೂ ಹೋಗಿದ್ದೀನಿ ನಾನು ಒಂದು ಸ್ವಲ್ಪ ದಿನ. ಸೊ ಇಲ್ಲಿಂದ ಅಲ್ಲಿ ಹೋಗಿ ಅಮ್ಮ ಏನು ಕೊಡ್ತಿದ್ರು ಅದು ಪ್ಯಾಕ್ ಮಾಡಿ ಬೆಳಗ್ಗೆ ಪಾಪ ಮಾಡ್ಕೊಡ್ತಾ ಇದ್ರು. ಪ್ಯಾಕ್ ಮಾಡಿ ಬಂದು ಇಲ್ಲಿ ಬಂದು ಅಪ್ಪಾಜಿನೇ ನಂಗೆ ಆಗ್ತಾ ಇಲ್ಲ ಓದೋಕ್ಕೆ, ಎಲ್ಲ ಕಾನ್ಸಂಟ್ರೇಟ್ ಮಾಡೋಕೆ, ಏನಕ್ಕೆ ಬಿಡ್ತೀಯ ಇನ್ನೊಂದು 6 ಮಂತ್ಸ್ ತಾನೆ ಅಂತ ಅವರೇ ನನ್ನ ಬುಕ್ನ ಓದ್ಬಿಟ್ಟು ನನಗೆ ಎಕ್ಸ್ಪ್ಲೇನ್ ಮಾಡಿ ನಾನು ಎಕ್ಸಾಮ್ ಬರೆದ್ಬಿಟ್ಟು ಪಾಸ್ ಆಗಿದ್ದೀನಿ. ಸೊ ಒಂದು ಸ್ಟಡೀಸಲ್ಲಿ, ಇನ್ನೊಂದು ಸ್ಪೋರ್ಟ್ಸ್. ನಮ್ಮ ಅಪ್ಪ ಅಮ್ಮ ಬಿಡ್ತಾನೆ ಇರಲಿಲ್ಲ. 9th ಆದಮೇಲೆ ನೋ ಸ್ಪೋರ್ಟ್ಸ್ ನೋ ಡ್ಯಾನ್ಸ್ ಅಂತ. ಬಟ್ ಇಲ್ಲಿ ಬಂದ ನಂತರ ನಾನು ಅಪ್ಪಾಜಿ ಜೊತೆ ಸೇರಿಕೊಂಡು 50 ನಾಟಕ ಮುಖ್ಯಮಂತ್ರಿ ನಾಟಕದಲ್ಲಿ ಮಾಡಿದೆ Shows.
shows.
But ನನ್ನ ಲ್ಯಾಂಗ್ವೇಜ್ಗೂ ಮಂಗಳೂರು ಲ್ಯಾಂಗ್ವೇಜ್ಗೂ ತುಂಬ ಡಿಫ್ರೆನ್ಸ್ ಇತ್ತು. ಬಟ್ ಎಲ್ಲದನ್ನು ಅವರು ಇಲ್ಲ ಆಗುತ್ತೆ ಮಾಡು ಅಂತ ಹೇಳ್ಕೊಟ್ಟು ಮಧ್ಯಾಹ್ನ 11 ಗಂಟೆಯಿಂದ ನಮ್ಗೆ ಏನು ಕೆಲಸ ಇಲ್ಲ, ಇವ್ರ ಹತ್ರ ಹೆಂಗೆ ನಾಟಕ ಮಾಡೋದು, ಹೆಂಗೆ ಮಾತಾಡ್ಬೇಕು ಎಲ್ಲ ಕಲ್ತ್ಕೊಂಡೆ.
ಮನೇಲಿ ಬಿಗಿ ಇಲ್ಲ.
ಆಹಾ ಇಲ್ಲ, ಮದುವೆ ಆದ್ಮೇಲೆ ಎವ್ರಿ ಡೇ ನಾನು ಬರೋದ್ ಜೊತೆ ಬ್ಯಾಡ್ಮಿಂಟನ್ ಆಡಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ನಮ್ಮ ಮನೇಲಿ ಅಪ್ಪ ಅಮ್ಮ ಬಿಡ್ತಾ ಇರ್ಲಿಲ್ಲ.
ಬಟ್ ನೀವು ಬ್ಯಾಡ್ಮಿಂಟನ್ ಪ್ಲೇಯರ್,
ಬ್ಯಾಡ್ಮಿಂಟನ್ ನಾನು ಸ್ಟೇಟ್ಸ್ಗೆ ಸ್ಕೂಲಲ್ಲಿ ಆಡ್ತಾ ಇದ್ದೆ. ಬಟ್ ನಮ್ಮ ಅಪ್ಪ ಅಮ್ಮ ಇಲ್ಲ ಇಲ್ಲ ಓದಬೇಕು, ಬಟ್
SLC topper ಆಗಬೇಕು.
ಓದಬೇಕು, ಆಚೆ ಎಲ್ಲ ಹೋಗಂಗಿಲ್ಲ. ಯಾಕಂದ್ರೆ ಮಂಗ್ಳೂರಿಗೆ ಕಳ್ಸೋಕ್ಕೆ ಭಯ ಬೀಳ್ತಾ ಇದ್ರು ನಮ್ಮ ಅಪ್ಪ ಅಮ್ಮ. ಬಸ್ಸಲ್ಲಿ ಕಳಿಸ್ತಾ ಇರ್ಲಿಲ್ಲ, ಒಬ್ಬಳೇ ಕಳಿಸ್ತಾ ಇರ್ಲಿಲ್ಲ. ಬಟ್ ಇಲ್ಲಿ ಬಂದ ನಂತರ ಬ್ಯಾಡ್ಮಿಂಟನ್ ಎವ್ರಿ ಡೇ ಬ್ಯಾಡ್ಮಿಂಟನ್ ಆಡೋದು ಕಲ್ತ್ಕೊಂಡೆ. ಆಮೇಲೆ ಅಪ್ಪಾಜಿ ಜೊತೆ ಜಿಮ್ಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದೆ. ಇದೆಲ್ಲಾನು ನಾನು ಇಷ್ಟು ಡ್ರಾಸ್ಟಿಕ್ ಚೇಂಜ್ ಎಲ್ಲ ಇಲ್ಲಿ ಬಂದ ನಂತರ ಎಲ್ಲಾನು ನನಗೆ ಫುಲ್ ಲಿಬರಲ್, ಏನು ರೆಸ್ಟ್ರಿಕ್ಷನ್ ಇಲ್ಲ. ಆಮೇಲೆ ಡ್ರೈವಿಂಗ್ ಬರ್ತಾ ಇರ್ಲಿಲ್ಲ ನನಗೆ. ಗಂಡ ಮತ್ತೆ ಮೈದ್ನ ಇಬ್ರು ಸೇರಿ, ಅಪ್ಪಾಜಿನೂ ಅಷ್ಟೇ ಬೆಳಗ್ಗೆ ಇಲ್ಲಿಂದ ವಿಧಾನಸೌಧಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು ಜಿಮ್ ಅಂತ. ಜಿಮ್ ಮುಗಿಸ್ಕೊಂಡು ವಾಪಸ್ ಬರೋದು. ಸೊ ನನಗೆ ಡ್ರೈವಿಂಗ್ ಪ್ರಾಕ್ಟೀಸ್, ಯಾಕಂದ್ರೆ ಡಿಪೆಂಡ್ ಆಗಬೇಡ ಯಾರೋ ಡ್ರೈವರು ಯಾರು ಎವ್ರಿ ಟೈಮ್ ಇದ್ರು ನಮ್ಮ ಮನೇಲಿ 2 ಡ್ರೈವರ್, ಆದ್ರೂ ಡಿಪೆಂಡೆನ್ಸಿ ಬೇಡ. ಯಾವತ್ತೋ ಒಂದು ಏನೋ ನೆಸೆಸಿಟಿ ಬಂದ್ರೆ ಎಲ್ಲೋ ನೀವು ಈ ಊರು ಬಿಟ್ಟು ಬೇರೆ ಯಾವುದೋ ಊರಿಗೆ ಹೋದ್ರಿ ಅವಾಗ ಕಷ್ಟ ಆಗ್ಬಾರ್ದು ಅಂತ ಇವರು ಡ್ರೈವಿಂಗು ಕಲ್ಸಿದ್ರು 3 ಜನ. ಸೊ ಇವಾಗ ಇಲ್ಲಿಂದ ಮಂಗಳೂರು ಎಲ್ಲ ಕಡೆ ಡ್ರೈವಿಂಗು ಮಾಡ್ತೀನಿ.
ಸೊ ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ ಈ ಮನೆಯಲ್ಲಿ. ಹೆಂಗೆ ಅಮ್ಮನೂ ಅಷ್ಟೇ, ಇಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ ಅಂತ ಒಂದ್ಸಲ ನೋಡಿದ್ರು, ಒಂದ್ ಮಾಡು ಮಾಡು ಅಂತ.
ಡ್ಯಾನ್ಸ್ ಮಾಡ್ತಾರೆ ಪ್ರೋಗ್ರಾಮ್ಗಳಿಗೆ.
ನನ್ಗೆ ಒಂಥರ ಮುಜುಗರ, ಭಯ. ಅಪ್ಪ ಅಮ್ಮ ಮನೇಲಿ ಬಿಡ್ತಿರ್ಲಿಲ್ಲಲ್ಲ, ಇವ್ರು ಏನ್ ಅನ್ಕೊಂತಾರೋ, ಮಕ್ಳನ್ನು ಬಿಟ್ಟು, ಮಕ್ಳನ್ನ ನಾನ್ ನೋಡ್ಕೊಂತೀನಿ ಬಾ, ನಮ್ಮ ಮನೆಯಲ್ಲಿ ನೀನು ಪ್ರೋಗ್ರಾಮ್ ಕೊಡು, ನಮ್ಮ ಸಂಘದಲ್ಲಿ ಬಂದು ಪ್ರೋಗ್ರಾಮ್ ಕೊಡು, ಅಲ್ಲಿ ಆಟಾಡು, ಅಲ್ಲಿ ಇದ್ ಮಾಡು ಅಂತ ಅಲ್ಲೂ ಇನ್ವಾಲ್ವ್ ಮಾಡಿದ್ರು. ಅಪ್ಪಾಜಿ ನಾಟಕದವ್ರ. ಸೊ ನನ್ಗೆ ಹೆಂಗಂದ್ರೆ ಈಗ ಭರತ್ಕಿಂತ ಜಾಸ್ತಿ ಎಲ್ಲರೂ ನನ್ನೇ ಹಚ್ಕೊಂಡಿದ್ದಾರೆ. ನಾಟಕದಲ್ಲೂ ಅಷ್ಟೇ, ಅಪ್ಪ ಅಮ್ಮನ ಸಂಘದಲ್ಲೂ ಅಷ್ಟೇ. ಭರತ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಓ ನಿಶಿತ ಗಂಡ ಅಂತೇಳಿನೇ ಗೊತ್ತು ಆ ಥರ.
ಆಮೇಲೆ ಮದುವೆ ಆಗಿ ಬಂದು ಎಷ್ಟು ದಿವಸಕ್ಕಮ್ಮ ವಿದೇಶಕ್ಕೆ ಹೋಗಿದ್ದು?
ನಮ್ಮ ಊರ್ ಬಿಟ್ಟು ಮ್ಯಾಕ್ಸಿಮಮ್ ಅಂದ್ರೆ ಪುತ್ತೂರು, ಸುಳ್ಯ, ಮಂಗಳೂರು, ಇನ್ನೊಂದೆಲ್ಲೋ ಹಿಂಗೆ ಅಪ್ಪ ಚಿಕ್ಕ ವಯಸ್ಸಲ್ಲಿದ್ದಾಗ ಊಟಿ ಅಲ್ಲೆಲ್ಲ ಕರ್ಕೊಂಡು ಹೋಗಿರೋದು, ಅದು ಜ್ಞಾಪಕನೂ ಇಲ್ಲ. ಬಟ್ ಇಲ್ಲಿ ಬಂದ ನಂತರ ಒಂದು ಇವಾಗ ಆಲ್ಮೋಸ್ಟ್ ಒಂದು 40 ದೇಶ ಹೋಗಿರ್ಬೋದು ಇಲ್ಲಿ ತನಕ ವಿದಿನ್, ಅದು ಕೋವಿಡ್ 2 ವರ್ಷ ಬಿಟ್ಟು.
ಬಿಟ್ಟು ಅಂದರೆ ಈ 6 ವರ್ಷ, ಕೋವಿಡ್ 2 ವರ್ಷ ಬಿಟ್ಟರೆ 6 ವರ್ಷ
6 ವರ್ಷದಲ್ಲಿ ಒಂದು 40 ಕಂಟ್ರಿ ಹೋಗಿದ್ದೀನಿ ನಾನು.
ಅಂದರೆ ವರ್ಷಕ್ಕೊಂದು 7 ದೇಶಕ್ಕೆ ಹೋಗ್ಬಿಟ್ಟವ್ರೆ.
ಬಸ್ರಿ ಆದಾಗಲೂ ಹೆರಿಗೆ ಆಗೋ ತನಕನೂ ನಾನು ವಿದೇಶಕ್ಕೆ ಕಂಟಿನ್ಯೂಸ್ ಆಗಿ ಹೋಗೋದಿತ್ತು ನನಗೆ. ನಾನು ನನ್ನ ಹೆಂಡ್ತಿ ಬಾ ಬಾ ಹೋಗ್ತಾ ಇರೋದು, ಗಂಡ ಬರಲ್ಲ ಅಂತ ಬಿಟ್ಬಿಟ್ಟು ಬರ್ತಾ ಇರೋದು.
ಅದನ್ನು ಅಮ್ಮ ಹೇಳ್ಕೊಟ್ರು ನನಗೆ, ನೋಡು ನೀನ್ ಗಂಡನ ಕಾಯ್ತಾ ಇದ್ರೆ ನೀನು ನಂತರ ಲೈಫಲ್ಲಿ ಏನು ಮಾಡೋಕ್ಕಾಗಲ್ಲ.
ಲೈಫ್ ಬದುಕಕ್ಕಾಗಲ್ಲ.
ನನ್ನ ಅತ್ತೆ ಮಾವ ನನ್ನಂತೂ ಬಿಡ್ಲಿಲ್ಲ, ಸೊ ನೀನು ಆ ಥರ ಆಗ್ಬೇಡ, ನೀನು ನಂತರ ಅನುಭವಿಸ್ಬಾರ್ದು ಅಂತ ಎಲ್ಲ ಕಡೆ ಕರ್ಕೊಂಡೋದ್ರು ಮಕ್ಕಳಾಗೋಕ್ಕಿಂತ ಮುಂಚೆ. ಮಕ್ಕಳಾದ ನಂತರ ನಾನು ಅನ್ಕೊಂಡೆ, ಓ ಇವ್ರು ಇನ್ನೂ ಹೋಗಕ್ ಬಿಡಲ್ಲ ಅಂತ. ಇವಾಗ್ಲೂ ಅಷ್ಟೇ, ನಾವು ಮಕ್ಳನ್ನ ನೋಡ್ಕೊಂತೀವಿ, ನೀವು ಆರಾಮಾಗಿ ಓಡಾಡ್ಕೊಂಡು ಬನ್ನಿ. ಮಕ್ಳನ್ನ ಕರ್ಕೊಂಡು ಹೋದ್ರೆ ನೀವು ಎಂಜಾಯ್ ಮಾಡೋಕ್ಕಾಗಲ್ಲ, ಮಕ್ಕಳು ಎಂಜಾಯ್ ಮಾಡೋಕ್ಕಾಗಲ್ಲ. ಮಕ್ಳನ್ನ ಬಿಟ್ಟು ನಾನು ಮೊನ್ನೆ 20 ದಿನ ಯುರೋಪ್ ಟೂರ್ ಹೋದೆ. ಅತ್ತೆ ಮಾವ ಒಬ್ರು ಮಗಳನ್ನ ನೋಡ್ಕೊಂಡ್ರು, ಇನ್ನೊಬ್ರು ನಮ್ಮ ಅಪ್ಪ ಅಮ್ಮ ನೋಡ್ಕೊಂಡ್ರು, ಆರಾಮಾಗಿರ್ತಾರೆ.
ಇರ್ತವೆ.
ಆ ದೊಡ್ಡ ಚಿಕ್ಕವಳಿಗೆ 1 ವರ್ಷ ಆಗ್ಬೇಕಾದ್ರೆ ಬಾಲಿಗೆ 10 ದಿನ ಹೋಗಿದ್ವಿ. ದೊಡ್ಡವಳನ್ನ ಕರ್ಕೊಂಡು ಹೋಗಿದ್ದೆ, ಚಿಕ್ಕವಳನ್ನ ಬಿಟ್ಟು ಹೋಗಿದ್ದೆ. 1 ವರ್ಷ ಮಗು, ಅವಾಗ್ಲೂ ಬಿಟ್ಟೋದೆ. ಯಾವುದಕ್ಕೂ ರೆಸ್ಟ್ರಿಕ್ಷನ್ಸ್ ಇಲ್ಲ.
ಗ್ರೇಟ್.
ಯಾಕೆ ಮನೆ ಬಿಟ್ಟು ಹೋಗಿಲ್ಲ ಕೇಳಿ ಸರ್?
ಅಲ್ಲಮ್ಮ, ಈ ಗಂಡಸುಗಳು ಹೆಂಗೆ ಮ್ಯಾನೇಜ್ ಮಾಡ್ಬಿಡ್ತಾರೆ, ಅವ್ರು ಹೊರಗಡೆ ಓಡ್ತಾರೆ. ಅದೇನೋ ಹಳೆ ಸ್ಟೀರಿಯೋ ಟೈಪ್ ಮೆಂಟಾಲಿಟಿ, ಅತ್ತೆ ಸೊಸೆ ಅಂದರೆ ಅದೇನೋ ಜಗಳ ಅಂತಾರೆ, ಅದೇನೋ ಇನ್ನೊಂದು ಅಂತಾರೆ.
ನನಗೆ ತುಂಬಾ ಜನ
ಇವ್ರು ಮಾಡೋ ಸೀರಿಯಲ್ಗಳು ಅಂತ ತೋರಿಸ್ತಾ ಇರ್ತಾರೆ.
ಅದಕ್ಕೆ ಸೀರಿಯಲ್ ಚೇಂಜ್ ಮಾಡಬೇಕು, ಕತೆನೇ ಚೇಂಜ್.
ಕತೆನೇ ಚೇಂಜ್ ಮಾಡಬೇಕು, ಈ ಕತೆ ಮಾಡಬೇಕು.
ಇಲ್ಲ, ಅಮ್ಮನೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅವರೇ ಆ್ಯಕ್ಚುಲಿ ಅಪ್ಪಾಜಿಗಿಂತ ಜಾಸ್ತಿ ಫೋರ್ಸ್ ಮಾಡಿ, ಇಲ್ಲ ಡ್ಯಾನ್ಸ್ ಮಾಡಲೇಬೇಕು, ನನ್ನ ಸೊಸೆ ಹಿಂಗೆ ಕಾಣಲೇಬೇಕು, ನನ್ನ ಸೊಸೆ ಹಿಂಗೆ ಮಾಡಲೇಬೇಕು ಅಂತ ಅವ್ರಿಗೂ ತುಂಬ ಇಷ್ಟ. ಅವರೂ ತುಂಬ ಸಪೋರ್ಟ್ ಮಾಡ್ತಾರೆ ಮಕ್ಕಳನ್ನ. ಇನ್ಫ್ಯಾಕ್ಟ್ ಅವ್ರ ಮಕ್ಕಳನ್ನೇ ಅವ್ರು ನೋಡ್ಕೊಂಡಿಲ್ಲ, ನಾನು ಕೇಳಿದ ಪ್ರಕಾರ ನೋಡ್ಲಿಲ್ಲ ಅಂದ್ರು. ಅವ್ರ ಅತ್ತೆ ಮಾವ ಕೆಲ್ಸದವರು ಹಂಗೆ ಹಿಂಗೆ ನೋಡ್ಕೊಂಡು ಬೆಳೆಸಿದ್ದಾರೆ. ಬಟ್ ನನ್ನ ಮಕ್ಳಿಗೆ ಅವರು ಒಂದಿನನೂ ಮನೇಲಿರಲ್ಲ, ಯಾವಾಗ್ಲೂ ಓಡಾಡ್ತಿದ್ರು. ಬಟ್ ನನ್ನ ಮಕ್ಳಿಗೋಸ್ಕರ ಒಂದು 3-4 ವರ್ಷ ಮನೆಯಿಂದ ಎಲ್ಲೂ ಹೋಗ್ದೇನೆ ಅವರೇ ನೋಡ್ಕೊಂಡಿದ್ದಾರೆ.
ಗುಂಡ್ ಪಾರ್ಟಿ, ಕಾಕ್ಟೈಲ್ ಪಾರ್ಟಿ ಅಲ್ವೇನ್ರಯ್ಯ?
ನೀವೇನು ಯೋಚನೆ ಮಾಡ್ಬೇಡಿ, ನಾನಿರೋವಾಗ ಕಮಾನ್.
ಈಗ ಬಹುತೇಕ ಹೊಸದಾಗಿ ಮದುವೆ ಆದವರು, ಈಗ ಹಳೆ ಬಿಟ್ಬಿಡಿ, ಚಂದ್ರು ಸರ್ ಕಾಲ ಅಥವಾ ನಿಮ್ಮ ಅತ್ತೆ ಕಾಲ ಅಲ್ಲ, ಈಗ ಎಲ್ಲರೂ ಓದ್ದೋರು, ಈಗ ನೀವು ಓದಿದ್ರಿ, ನಿಮ್ಮ ಯಜಮಾನರು ಈಕ್ವಲಿ ಕ್ವಾಲಿಫೈಡು, ಸೆಪ್ರೇಟ್ ಆಗಿರ್ಬೇಕು ಅಂತಾರೆ, ನಮಗೆ ಜನ್ರೇಷನ್ ಗ್ಯಾಪ್ ಅಂತಾರೆ.
ಅದೇ ಹೇಳದ್ನಲ್ಲ, ಒಂದೊಂದು ರೀಸನ್ ಏನಂದ್ರೆ ನಮ್ಮ ಅಪ್ಪ ಅಮ್ಮ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್. ಇಲ್ಲಿ ನಮಗೆ ಯಾರು ಏನು ಕೇಳಲ್ಲ. ಒಂದು ನಮ್ಮ ಲಿಮಿಟ್ಸ್ ನಮ್ಗೆ ಗೊತ್ತು. ನಾನಾಗ್ಲಿ ನನ್ನ ಗಂಡಾಗ್ಲಿ ಕುಡಿಯಲ್ಲ, ಇದು ಮಾಡಲ್ಲ ಅಂತ ಅವ್ರಿಗೂ ಗೊತ್ತು. ಸೊ ಅವ್ರಿಗೇನು ಭಯ, ಒಂದ ಎಲ್ಲಾದರೂ ಕುಡ್ದ್ಬಿಟ್ಟು ಎಲ್ಲಾದ್ರೂ ಹೋಗ್ಬಿಟ್ಟು ಸಿಕ್ಕಾಕೊಂಡು ಆಕ್ಸಿಡೆಂಟ್ಸ್ ಈ ಥರ ಆದ್ರೆ ಅಂತ. ನಮಗೆ ಯಾರು ಬಂದು ಗುದ್ದಬೇಕು ಬಿಟ್ರೆ ನಾವು ಯಾರು ಗುದ್ದಂಗಿಲ್ಲ.
ನೀವು ಯಾರು ಗೊತ್ತಿಲ್ಲ.
ಸೊ ಅದಕ್ಕೊಂದು ಅವ್ರಿಗೆ ಭಯ ಇಲ್ಲ, ಅವ್ರಿಗೆ ಗೊತ್ತು. ಇವಾಗೇನು ನಾವು ಚಿಕ್ಕ ಮಕ್ಳಲ್ವಲ್ಲ, ಅವ್ರಿಗೂ ಗೊತ್ತು ಇವರು ಲಿಮಿಟಲ್ಲಿ ಇದ್ದಾರೆ. ಈಗ 9 ವರ್ಷ ನೋಡಿದ್ದಾರೆ ಅವರೇನೆ. ಸೊ ಅವ್ರೂ ಏನು ರೆಸ್ಟ್ರಿಕ್ಷನ್ ಮಾಡಲ್ಲ. ಹಾಗಾಗಿ ನಮ್ಗೆ ಯಾವತ್ತೂ ಮನೆ ಬಿಟ್ಟು ಹೋಗಬೇಕು, ನಮ್ಗೆ ಇಲ್ಲಿ ಯಾವಾಗ ಅನ್ಸುತ್ತಂದ್ರೆ ನಮಗೆ ಈ ಮನೆಯಲ್ಲಿ ಇರಕ್ಕೆ ಕಷ್ಟ, ಏನೋ ಒಂದು ಇರಿಟೇಷನ್, ಎಲ್ಲದಕ್ಕೂ ರೆಸ್ಟ್ರಿಕ್ಟ್ ಮಾಡ್ತಾರೆ, ಈ ಥರ ಮಾಡಬೇಡ ಆ ಥರ ಮಾಡಬೇಡ ಅಂತ ಹೇಳಿದ್ರೆ ಅನ್ಸ್ತೈತೇನೋ. ಬಟ್ ಅದು ಇಬ್ರು ಯಾವತ್ತೂ ಹೇಳಲಿಲ್ಲ. ಹಾಗಾಗಿ ಸೋಫಾರ್ ಹಂಗೆ ನಡೀತಾ ಇದೆ. ನಾನು ಅದೇ ಅನ್ಕೊಂತೀನಿ. ನಾನು ಆ್ಯಕ್ಚುಲಿ ನಾನು ನನ್ನ ತಂಗಿ ಇಬ್ಬರು ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲೇ ಬೆಳೆದಿರೋ. ನಮ್ಮ ಅಪ್ಪ ಅಮ್ಮ, ನಮ್ಮ ಅಪ್ಪಂಗೆ 9 ಜನ ಜೊತೆ, ಅಂದರೆ ಅಪ್ಪ ಅಮ್ಮ ನನ್ನ ಅಣ್ಣ ತಮ್ಮಂದರು.
ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರಲ್ಲ,
ಸೊ ನಾವೆಲ್ಲರೂ ಜೊತೆಗೆ ಇದ್ದಿದ್ದು. ಹಂಗಾಗಿ ನನಗೆ ನ್ಯೂಕ್ಲಿಯರ್ ಫ್ಯಾಮಿಲಿನೇ ಇಷ್ಟ, ಅಂದರೆ ಸಪ್ರೇಟಾಗಿರೋದು ಇಷ್ಟ ಇರಲಿಲ್ಲ ಮುಂಚೆಯಿಂದನೂ. ಮದುವೆ ಆಗುವಾಗನೇ ಕೇಳಿದ್ದು, ಅತ್ತೆ ಮಾವನ ಜೊತೆ ಇರೋದಾದ್ರೆ ಮಾತ್ರ ನಾನು ಮದುವೆ ಆಗ್ತೀನಿ ಅಂತ.
ವಾವ್.
ನನ್ನ ತಂಗಿನೂ ಹಾಗೇನೆ ಕೇಳಿದ್ಲು,
ಸೊ ನಿಮ್ಮ ತಂಗಿಗೆ ಮ್ಯಾರಿಡ್
ಅವಳು ಮದುವೆ ಆಗಿದೆ. ಬಟ್ ಕೆಲವೊಂದು ಕಾರಣ ಇದರಿಂದ ಅವಳು ಇವಾಗ ಸ್ವೀಡನಲ್ಲಿ ಸಪ್ರೇಟ್ ಆಗಿದ್ದಾಳೆ. ಅದೇ
ವರ್ಕಿಗೋಸ್ಕರ ನೀವು ನಿಮ್ಮ ಯಜಮಾನರು ಫಾರಿನ್ ಕೆಲಸ ಒಂದು ವರ್ಷ ಬಂದು ನೀವು ಹೋಗ್ಲೇಬೇಕು, ಏನು ಸಹಜ ಅದು, ತೊಂದರೆ ಇಲ್ಲ.
ಫಾರಿನ್ಗೆ ಹೋದ್ರಲ್ಲಪ್ಪ.
ಅಲ್ಲಲ್ಲ, ನಿಮ್ಮ ಯಜಮಾನರು ನೋಡಕ್ಕೆ ಹೋದ ಯಾಕೆ ಒಪ್ಕೊಂಡ್ರಿ? ಕಾಲೇಜನ್ನು ಓದ್ತಿದ್ರಿ ಇನ್ನು ನೀವು?
ಓದ್ತಾ ಇದ್ದೆ. ಬಟ್ ನಾನು ನಮ್ಮ ಅಪ್ಪ ಅಮ್ಮ ಫುಲ್ ಸ್ಟ್ರಿಕ್ಟ್ ಆಗಿದ್ರಲ್ವ, ಅವಾಗ ಅನ್ಕೊಂತ ಇದ್ದೆ, ಯಾಕೆ ಸುಮ್ಮನೆ ಕಷ್ಟಪಡೋದು, ಆರಾಮಾಗಿ ಯಾರಾದ್ರೂ ಒಂದು ಒಳ್ಳೆ ಪೊಲಿಟಿಷಿಯನ್ ಮಗನೋ ಯಾರಾದ್ರೂ ಚೆನ್ನಾಗಿ ಕೆಲಸ ಇರೋ ಹುಡುಗನ ಮದುವೆ ಆಗ್ಬಿಟ್ಟು ಎರಡು ಮಕ್ಳು ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಇರೋಣ ಅಂತ. ಸೊ ಪ್ರಪೋಸಲ್ ಹಂಗೆ ಬಂತಲ್ವಾ. ನನಗೆ ಅಡುಗೆ ಅಂತಾನೆ ಬರಲ್ಲ. ನನ್ನ ತಂಗಿ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಿದ್ಲು. ನಾನು ಏನಂದ್ರೆ ಕ್ಲೀನಿಂಗ್, ನಮ್ಮ ಅಮ್ಮ ಅವಳು ಎಲ್ಲ ಅಡುಗೆ ಮಾಡಿದ್ರೆ ನಾನೆಲ್ಲ ಕ್ಲೀನ್ ಮಾಡ್ತಾ ಇದ್ದಿದ್ದು ಮನೆಯಲ್ಲಿ. ಯೂಶಲಿ ಅಪ್ಪ ಅಮ್ಮ, ಅಪ್ಪಂಗೆ ಟ್ರಾನ್ಸ್ಫರ್ ಆಗ್ತಾ ಇತ್ತು ಸುಳ್ಯ, ಪುತ್ತೂರು, ಮಂಗಳೂರು ಅಂತ. ಹಾಗಾಗಿ ಒಂದೊಂದ್ಸಲ ನಾವು ಕಾಲೇಜ್ಗೆ ಸೇರ್ಕೊಂಡಾದ ನಂತರ ಶಿಫ್ಟ್ ಆಗಕ್ಕಾಗ್ತಾ ಇರ್ಲಿಲ್ಲ. ಹಾಗಾಗಿ ಒಂದೊಂದ್ಸಲ ಅಪ್ಪ ಅಮ್ಮ ಪುತ್ತೂರಿಗೆ ಹೋಗ್ಬೇಕಾದ್ರೆ ನಾವು ಸುಳ್ಯದಲ್ಲಿದ್ವಿ. ಅವಾಗ ತಂಗಿನೇ ಅಡುಗೆ ಮಾಡ್ತಿದ್ಲು, ಕ್ಲೀನಿಂಗ್ ಎಲ್ಲ ನಂದು. ಚಂದ್ರು ಅವ್ರ ಮಗ ಅಂತ ಪ್ರಪೋಸಲ್ ಬಂದ ತಕ್ಷಣ ಓ ಸಿಹಿ ಕೈ ಚಂದ್ರು ಅಂತ ಅನ್ಕೊಂಡೆ. ಆವಾಗ ಓ ನನ್ಗೇನು ಅಡುಗೆ ಮಾಡೋದಿಲ್ಲ ಸದ್ಯ, ಇವರೇನೋ ಅಡುಗೆ ಕೊಡ್ತಾರೆ, ಆರಾಮಾಗಿ ತಿನ್ಕೊಂಡಿರ್ಬೋದು ಅಂತ ಅನ್ಕೊಂಡ್ರೆ, ನೋಡಿದ್ರೆ ಸಿಹಿ ಕೈ ಚಂದ್ರು ಅಂಕಲ್ ಎಲ್ಲ ಮುಖ್ಯಮಂತ್ರಿ ಚಂದ್ರು, ಇವ್ರಿಗೆ ಒಲೆ ಹಚ್ಚಕ್ಕೆ ಬರಲ್ಲ ಅಂತ ಆಮೇಲೆ ಗೊತ್ತಾಯ್ತು.
ಒಲೆ ಹಚ್ಚಕ್ಕೆ ಬರಲ್ಲ, ಅವ್ರು ಫುಲ್ ಪಾಕ ಪ್ರವೀಣ್ರವರು.
ಬಟ್ ಎಲ್ಲಾನು ಇವಾಗ ಕಲ್ತ್ಕೊಂಡೀನಿ. ಇವ್ರಿಗೆ ಊರಡುಗೆನೂ ಬರುತ್ತೆ, ನಮ್ಮೂರ ಅಡುಗೆನೂ ಬರುತ್ತೆ.
ನೀ ಹಿಂಗೆಲ್ಲ ಮಾಡಿದ್ರೆ ನಾನು ನೇಣ್ ಹಾಕೊಂಡ್ ಸತ್ತೋಗ್ಬಿಡ್ತೀನಿ ಅಂತ ಚೀಟಿ ಬರ್ದಿಟ್ಟು ಹೋಗ್ಬಿಟ್ಟಿದಾನೆ ಆ ನನ್ ಮಗ. ಹೇಳ್ದಂಗ್ ಮಾಡ್ಕೊಂಡ್ಬಿಡವ್ನೆ.
ನಮ್ಮಪ್ಪ ಮುಂಚೆನೆ ಹೇಳ್ದಂಗೆನೆ ಸ್ಟ್ರಿಕ್ಟ್ ಅಲ್ವಾ, ಸೊ ಇಂಥವ್ರ ಮಗ ಹೆಂಗಿರ್ತಾರೋ ಏನೋ, ಹುಷಾರಾಗಿ ಹೋಗು, ಎಲ್ಲೆಲ್ಲ ಕರೆದ್ರೆ ಎಲ್ಲ ಹೋಗ್ಬೇಡ.
ಆರ್ಡರ್
ಕಾಫಿ ಡೇ ಅಂದ್ರೆ ನನ್ನ ಫ್ರೆಂಡ್ ಒಬ್ಳು ತುಂಬ ದಪ್ಪಗಿದ್ಲು, ಅವಳನ್ನ ಕರ್ಕೊಂಡು ಹೋಗು, ನೀನು ಒಬ್ಳೇ ಹೋಗ್ಬೇಡ ಅಂತ ಹೇಳಿದ್ರು. ಅವಳು ಅವರೆಲ್ಲ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದವರು, ಒಬ್ಳೇ ಹೋಗು ನೀನು, ನಾನು ಹೆಂಗೆ ನಿನ್ನ ಜೊತೆ ಬರೋಕ್ಕಾಗುತ್ತೆ ಹುಡುಗ ನೋಡೋಕ್ಕೆ, ಏ ನಿನ್ನನ್ನೇನು ಒಪ್ಕೊಳ್ಳಲ್ಲ ಬಾರೆ, ನನ್ನೇ ಒಪ್ಕೊಳ್ಳೋದು ಹೆಂಗಾದ್ರೂ ಒಪ್ಕೊಂಡ್ರೆ ಪರವಾಗಿಲ್ಲ ಬಾ ಅಂತಂದೆ. ಅವಳು ಇಲ್ಲ ಇಲ್ಲ ನಾನು ಬರಲ್ಲ, ಬೇಕಾದ್ರೆ ಆಚೆ ಕಡೆ ನಿಂತಿರ್ತೀನಿ, ಮೀಟ್ ಮಾಡ್ಕೊಂಡ್ ಬಾ ಅಂದ್ಲು. ಅವ್ರ ಮನೆ ಹತ್ರ ಒಂದು ಕಾಫಿ ಡೇ ಕರೆದೆ. ಅವರು ನಮ್ಮಪ್ಪ ಹೇಳ್ದಂಗೆ ಎಲ್ಲೂ ಆಚೆ ಹೋಗ್ಬೇಡ ಅಂದಿದಾರಲ್ಲ, ಕರೆಕ್ಟಾಗಿ ಬಂದರು. ಬಂದು ಆ ಕಾಫಿ ಡೇ ನೋಡಿದ್ರು. ಈ ಕಾಫಿ ಡೇನ ಬೇಡ ಬೇಡ, ನಾನು ಜಯನಗರ್ ಕಾಫಿ ಡೇಗೆ ಕರ್ಕೊಂಡು ಹೋಗ್ತೀನಿ ಅಂತ. ನಂಗೆ ಫುಲ್ ಭಯ. ನಮ್ಮಪ್ಪ ಬೇರೆ ಹೇಳಿದಾರೆ, ಇಂಥವ್ರ ಮಗ ಎಲ್ಲಂದ್ರೆ ಅಲ್ಲಿ ಹೋಗ್ಬೇಡ, ಕರೆದಾಗ ಊರು ಗೊತ್ತಿಲ್ಲ ದಾರಿ ಗೊತ್ತಿಲ್ಲ, ಎಲ್ಲರೂ ಕರ್ಕೊಂಡು ಹೋಗ್ಬಿಟ್ರೆ ಅಂತ ನಂಗೆ ಭಯ.
ಎಲ್ಲಂದ್ರಲ್ಲಿ ಹೋಗ್ಬೇಡ.
ಬಟ್ ಅದೇ ಅವಾಗ ಜಯನಗರ್ ಕರ್ಕೊಂಡೋದ್ರು. ಅಲ್ಲಿ ನಾನು ಆ್ಯಕ್ಚುಲಿ ಫುಲ್ ಜೋರು, ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ತಂಗಿಗೆಲ್ಲ ಕಂಪೇರ್ ಮಾಡಿದ್ರೆ ನಾನೇ ಜಾಸ್ತಿ ಮಾತಾಡೋದು, ನಾನೇ ಜೋರು. ಅಲ್ಲಿ ಫುಲ್ ಸೈಲೆಂಟಾಗಿ ಕುತ್ಕೊಂಡಿದ್ದೆ. ಇವಾಗಲೂ ಹೇಳ್ತಾರೆ, ಅಲ್ಲ ನೀನು ಒಂದು ಅಕ್ಷರ ಮಾತಾಡಲ್ಲ, ಇಷ್ಟು ಇನ್ನೋಸೆಂಟ್ ಅಂತ ಹುಡುಗನ ಒಪ್ಕೊಂಡೆ ನಾನು, ನೀನು ಇಷ್ಟು ಮಾತಾಡ್ತೀನಿ, ನೀನು ಇಷ್ಟು ಜೋರಿದ್ಯಾ ಅಂತ ಹೇಳಿದ್ರೆ ಅವತ್ತೇ ಒಪ್ಕೊಂತ ಇಲ್ಲ.
ಹಾಂ, ಅಲ್ಲ ಕೂತ್ಕೊಂಡ್ಬಿಡ್ರಿ.
ಬಟ್ ಹೋಗಿ ಕೂತ್ಕೊಂಡ್ವಿ.
ಆಮೇಲೆ ನಿಮ್ಮ ಫ್ರೆಂಡ್ ಎಲ್ಲೋದ್ರು? ಆಚೆ ಇದ್ರ? ಆಚೆನೇ ಇದ್ರ?
ಇಲ್ಲ, ಅವಳ ಮನೆಯಲ್ಲಿ ನಾನು ಮನೆಗೆ ಹೋಗ್ಬಿಡ್ತೀನಿ, ನೀವೆಲ್ಲ ಹೋಗ್ತಿದ್ದೀರ, ನಾನು ಕಾರಲ್ಲೆಲ್ಲ ಬರಲ್ಲ, ನೀವು ಮಾತಾಡ್ಕೊಂಡ್ ಬನ್ನಿ ಅಂತ ಅವಳು ಹೋದ್ಲು.
ಹಾಂ.
ಸರಿ ಅಂತ ಜಯನಗರ್ಗೆ ಹೋದೆ. ಅಪ್ಪಂಗೆ ಫೋನ್ ಮಾಡಿದೆ, ಹೆಂಗೋ ಹಿಂಗೆ ಕರ್ಕೊಂಡು ಹೋಗ್ತಿದ್ದಾರೆ. ಹ್ಞೂ ಸರಿ ಹುಷಾರು, ಅವಾಗವಾಗ ಫೋನ್ ಮಾಡ್ತಾಯಿರು, ನಾನು ಫೋನ್ ಮಾಡಿದ್ರೆ ಎತ್ತು ಅಂದರು. ಸರಿ ಅಂತ ಹೇಳ್ಬಿಟ್ಟು ಇಟ್ಟೆ. ಜಯನಗರ್ ಕಾಫಿ ಡೇಗೆ ಹೋದ್ವಿ. ಆಮೇಲೆ ಅಲ್ಲಿ ನಿನ್ಗೇನು ಬೇಕು ತಿನ್ನಕ್ಕೆ ಅಂದ್ರು. ಇಲ್ಲ ತಿಂಡಿ ತಿನ್ಕೊಂಬಂತೀನಿ, ಏನು ಬೇಡ ಅಂದೆ. ನಿಮಗೆ ನಾನು ಕಾಫಿ ತೊಗೊಂಡೆ. ಅವರಿಗೆ ಸಂಕಷ್ಟ ಚತುರ್ಥಿ ಅವತ್ತು, ಸೊ ಅವರು ಏನು ತಿನ್ನಲ್ಲ, ಬರೀ ಲಿಕ್ವಿಡ್ಸ್ ಅಷ್ಟೆ. ಸೊ ಅವರೇನೋ ಒಂದು ಕಾಫಿ ತೊಗೊಂಡ್ರು. ನಾನು ನನಗೂ ಏನು ಬೇಡ, ಹೆಂಗು ನೀವು ಉಪವಾಸ ಅಲ್ಲ, ನಾನು ಕಾಫಿ ಕುಡಿತೀನಿ ಅಂತ ನಾನು ಕಾಫಿ ತಗೊಂಡು ಮಾತಾಡಿಕೊಂಡು, ನಮಗಿಬ್ಬರಿಗೆ 8.5 ವರ್ಷ ಡಿಫ್ರೆನ್ಸ್ ಇದೆ ಆ್ಯಕ್ಚುಲಿ.
ಹ್ಞೂ.
ಸೊ ನಾನು
ಇವ್ರಿಗೂ ಇವ್ರು 10 ವರ್ಷ.
10 ವರ್ಷ ನಾನು.
ನೋಡ್ಬೇಕಾದ್ರೆ ಅಷ್ಟೊಂದು ಡಿಫ್ರೆನ್ಸ್ ಅಂತ ಅನಿಸ್ಲಿಲ್ಲ. ಹಾಗಾಗಿ ಸರಿ, ಅವರು ತುಂಬ ಸೈಲೆಂಟ್ ಆದ್ರು. ನಾನು ಅನ್ಕೊಂಡಿದ್ದೆ ಇಂಥವ್ರ ಮಗ UK ಇಷ್ಟೊಂದು ವರ್ಷ ಇದ್ರು, ಸೊ ಹೆಂಗಿರ್ತಾರೋ, ಎಷ್ಟು ಗರ್ಲ್ ಫ್ರೆಂಡ್ಸ್ ಇದ್ದಾರೋ, ಎಲ್ಲಿ ಮಜಾ ಮಾಡ್ತಾರೋ, ಹೆಂಗ್ ಕುಡಿತಾರೋ, ಸ್ಮೋಕ್ ಮಾಡ್ತಾರೋ ಅಂತ. ಬಟ್ ಲಕ್ಕಿಲಿ ಅದು ನಾನು ಅನ್ಕೊಂಡಿದ್ದು ಡೆಡ್ ಅಪೋಸಿಟೇ ಆಯಿತು.
ಅದೆಲ್ಲ ನಿಜ ಆಗುತ್ತೆ, ಏನಿಲ್ಲ.
ಏನೂ ಇಲ್ಲ, ಯಾರು ಇಷ್ಟು ವರ್ಷ ನನ್ನ ಫ್ರೆಂಡ್ಸ್ ಅದು ಇದೆಲ್ಲ ಕೇಳಿ ಸ್ಟಡಿ ಮಾಡಿ ಯಾವತ್ತೂ ಯಾರು ಇಲ್ಲ ಅಂತ ಅಂದಿದ್ದಾರೆ. ಬಟ್ ಒಂದು ಮಾತಿದೆಯಲ್ಲ, ಯಾರನ್ನು ನಂಬರು ಗಂಡನ ನಂಬಾರ್ದು ಅಂತ.
ಹೌದಾ? ಏನು ಸರ್ ನೀವೇ ಗೊತ್ತು?
ಭಾರತೀಯ ಎಲ್ಲ ನಾರಿಯರಲ್ಲೂ ಬರುವ ಒಂದು ಅನುಮಾನ ಇದೆ, ಹಾಗೂ ಬದುಕ್ತಿದ್ದೀವಿ ನಾವು. ನಿಮ್ಮನೇಲೂ ಇದೆ, ಹೇಳ್ಕೊಳ್ಳಿ ಅಷ್ಟೇ.
ಅವರು ಬಿಡಿ. ಸೊ ಆ ಥರ.
ತಿಂಡಿ ಬಂದಿದ್ರು ನಮ್ಮನೆಗೆ.
ನೆಕ್ಸ್ಟ್ ಡೇ ಇವ್ರ ಮನೆಗೆ ತಿಂಡಿ ಬಂದೆ.
ಹಾಂ, ಇಲ್ಲಿಗೆ
ಇಲ್ಲಿಗೆನೆ. ಅವತ್ತೇನೋ ತುಂಬಾ ದಿನ ಚೆನ್ನಾಗಿತ್ತಂತೆ, ಹಂಗಾಗಿ ಅವತ್ತೇ ಮನೆ ಒಳಗಡೆ ಸೇರಿಸ್ತಾ ಇದೀವಿ ಅಂತ ಅನ್ಕೊಂಡು ಆ ದಿನ ಮನೆ ಕರ್ಸ್ಕೊಂಡ್ರು. ಇಡ್ಲಿ ಚಟ್ನಿ ಮಾಡಿದ್ರು ಅವತ್ತು, ಅದ್ ತಿಂದೆ. ಆಮೇಲೆ ಕೇಳಿದ್ರು, ನಿನ್ಗೇನಾರು ಒಪ್ಪಿಗೆ ನಮ್ಮ ಹುಡುಗ ಅಂತ. ಹಾ ಸರಿ ಹೌದು ಅಂತ ಹೇಳ್ಬಿಟ್ಟು ಅವತ್ತು ಓಕೆ ಮಾಡ್ಕೊಂಡ್ವಿ. ಓಕೆ ಆಯ್ತು. ಅದಾದ್ಮೇಲೆ ಇವ್ರ ಬೆಸ್ಟ್ ಫ್ರೆಂಡ್ ನಮ್ಮೂರವ್ರೆ, ಸುಳ್ಯದವ್ರು. ಅವ್ರ ಮತ್ತೆ ಇವರು UK ಅಲ್ಲಿ ಕ್ಲೋಸ್ ಫ್ರೆಂಡ್ಸ್. ಅವನ್ ಮದ್ವೆ ಮೇ 1ನೇ ತಾರೀಕು, ನಮ್ಮ ಮದ್ವೆ ಮೇ 6. ಅವ್ರ ಮನೆಯವರು ಕಾರ್ಡ್ ಕೊಡಕ್ಕೆ ಅಂತ ಮನೆಗ್ ಬಂದಿದ್ದಾರೆ. ಮನೆಗ್ ಬಂದ ತಕ್ಷಣ ನಾನು ಇಲ್ಲಿ ಕಾಲೇಜಲ್ಲಿ ಓದ್ತಾ ಇದ್ನಲ್ಲ, ನನಗೆ ಅಲ್ಲಿ ಫುಡ್ ಅಡ್ಜಸ್ಟ್ ಆಗ್ತಾ ಇಲ್ಲ, ರೂಮ್ಮೇಟು ಸರಿ ಹೋಗ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಆಲ್ರೆಡಿ ಮುಂಚೆನೆ ಶಿಫ್ಟ್ ಆಗ್ಬಿಟ್ಟೆ. ಈ ಮನೆಗೆ ಶಿಫ್ಟ್ ಎಲ್ಲ ಆಗಿ ಬರತ್ತಿದ್ದೆಲ್ಲ ವಾರ್ಡ್ರೋಬನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ವಾರ್ಡ್ರೋಬ್ ಎಲ್ಲ ಮದುವೆಗಿಂತ ಮುಂಚೆ ಸೆಟ್ ಮಾಡಿ
ಏನು ಸರ್ ಸ್ಫೋಟಕ ಮಾಡಿದ್ದೀರಿ ನೀವು
ಕತ್ಕೆ ಕೇಳಿದ್ದು.
ಒಂದು ವಾರ ಮುಂಚೆನೆ ಇಲ್ಲೆಲ್ಲ ಸೆಟಲ್.
ಮೊದಲೇ
ಆ ಮದುವೆಗಿಂತ ಮುಂಚೆನೆ. ಆಕ್ಚುಲಿ ನಾವು ಕಂಚಿಗೆ ಹೋಗ್ಬೇಕಾಗಿತ್ತು. ಕಂಚಿಗೆ ಹೋಗ್ಬೇಕಾದ್ರೆ ಮುಂಚೆನೆ ಮನೆಗೆಲ್ಲ ಬರಬಾರ್ದು, ಬೇರೆ ಯಾರ್ದಾರು ಮನೇಲಿ ಇರ್ಸೋಣ ಅಂತ ಅಪ್ಪಾಜಿ ಚೆನ್ನಾಗಿ ಬೈದ್ರು. ಯಾರ್ಯಾರೋ ಮನೇಲಿ ಏನ್ ಇರ್ಸೋದು, ಇನ್ನೊಂದು ವಾರ ಆದ ನಂತರ ನಮ್ಮ ಮನೆಗೇನೆ ಬರ್ತಾ ಇರ್ತಾನೆ, ಹೇಗೋ ಮನೆ ಇವತ್ತು ದಿನ ಚೆನ್ನಾಗಿದೆ ಅಂತ ಮನೆ ತುಂಬಿಸ್ಕೊಂಡಾಗಿದೆ, ಪರವಾಗಿಲ್ಲ ಇರ್ಲಿ ಬಿಡು, ಇಲ್ಲೇ ಮನೇಲಿ ಇರ್ಲಿ ಅಂತ ಇವ್ರ ಜೊತೆನೆ ಮಲಗಿಸ್ಕೊಂಡ್ರು ನನ್ನ.
ಇಡ್ಲಿ ಚಟ್ನಿ ಸ್ಟಾರ್ಟ್,
ಆ ಇಡ್ಲಿ ಚಟ್ನಿಯಿಂದ
ಲೈಫ್ ಸ್ಟಾರ್ಟ್ಸ್.
ಇವ್ರ ರೂಮಲ್ಲೇ, ಅಪ್ಪಾಜಿ ಅಮ್ಮನ ರೂಮಲ್ಲೇ ನನ್ಗೊಂದು ಬೆಡ್ ಹಾಕ್ಬಿಟ್ಟು ನಾನು ಅಲ್ಲೇ ಮಲ್ಕೊಂಡೆ. ಆಲ್ರೆಡಿ ವಾರ್ಡ್ರೋಬ್ ಎಲ್ಲ ಬರತ್ತಿದ್ದೆಲ್ಲ ಎತ್ತಿ ಬಿಟ್ಬಿಟ್ಟು ನನ್ನ ವಾರ್ಡ್ರೋಬ್ ಎಲ್ಲ ಜೋಡಿಸ್ಬಿಟ್ಟು ಮದುವೆ ಬರೋಷ್ಟೊತ್ತಿಗೆ ಎಲ್ಲ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೆ.
ನಿಮ್ಮ ಅಧಿಕಾರ ಸ್ಥಾಪನೆ ಮಾಡ್ಬಿಟ್ಟಿದ್ರಿ.
ಅವರು ಯಾರೋ ಕಾರ್ಡ್ ಕೊಡಕ್ ಬಂದ್ರೆ ಇಲ್ಲೇ ಕೂತ್ಕೊಂಡಿದ್ದೆ ಹಾಲಲ್ಲಿ. ಅವರೆಲ್ಲ ಕಾರ್ಡೆಲ್ಲ ಕೊಟ್ಟರು. ಕಾರ್ಡೆಲ್ಲ ಕೊಟ್ಬಿಟ್ಟು ನನ್ನ ಮಗನ ಮದುವೆ ಸರ್, ಹೆಂಗೂ ನಿಮ್ಮ ಮಗಂದ 6ನೇ ತರ ಮುಂಚೆನೆ ಬಂದ್ಬಿಟ್ಟು ಮದುವೆ ಮುಗಿಸ್ಕೊಂಡು ಹೋಗಿ ಅಂತ. ಅವರು ನಮ್ಮ ಮಗಂದು ಮದುವೆ ಸರ್, ಇದೇ ಹುಡುಗಿ ಅಂದ್ರು. ಅವರು ಫುಲ್ ಶಾಕ್,
ಕೂತ್ಕೊಂಡ್ಬಿಟ್ಟಿದ್ದಾರೆ.
ಆಲ್ರೆಡಿ ಮನೆಗೆ ಬಂದ್ಬಿಟ್ಟಿದ್ದೀರಾ.
ಅಪ್ಪ, ಸಮಯಕ್ಕೆ ಸರಿಯಾಗಿ ದೇವ್ರಾಗಿ ಬಂದು ನನ್ನ ಮಗಳನ್ನ ಕಾಪಾಡಿದ್ಯಪ್ಪ. ನಿನ್ನ ಹೆಸ್ರೇನಪ್ಪ?
ಜಾತಿ ನೋಡಿ ಮದುವೆ ಆಗ್ಲಿಲ್ಲ, but arranged inter caste marriage. But ಜಾತಕ ತುಂಬಾ ಚೆನ್ನಾಗಿ ಬಂತು ನಮ್ಮಿಬ್ರದ್ದು. ನಂದು ಬರತ್ತದ್ದು ಡೆಡ್ ಆಪೋಸಿಟ್ ನೇಚರ್. ಅವರು ಮಾತಾಡಲ್ಲ, ನಾನು ತುಂಬಾ ಮಾತಾಡ್ತೀನಿ. ಅವ್ರು ಸಿಕ್ಕಾಪಟ್ಟೆ ಸೈಲೆಂಟ್, ನಾನು ಸಿಕ್ಕಾಪಟ್ಟೆ ಜೋರು. ಬಟ್ ಇದು ಚೆನ್ನಾಗಿತ್ತು. ಸೊ ಇವಾಗ ಚೆನ್ನಾಗಿ ನಡೀತಾ ಇದೆ.
Very nice. Sir, ಹಾಗಾದ್ರೆ ಏನು ಸೀಕ್ರೆಟ್, ಹ್ಯಾಪಿ ಫ್ಯಾಮಿಲಿಯ ಸೀಕ್ರೆಟ್ ಏನು ನಿಮ್ಮ ಪ್ರಕಾರ?
ಅಪ್ಪಾಜಿ ಥರ ನಾಟಕ ಮಾಡ್ಬೇಕು.
Not real life ಅಲ್ಲ. ಸೊ ತುಂಬ ರಿಯಲ್ ಲೈಫ್ ತುಂಬ ಮ್ಯಾನೇಜ್ ಮಾಡ್ಬಿಡ್ತಾರೆ.
ಏ ಇಲ್ಲ ಇಲ್ಲ, ಇಬ್ರು ಎರಡು ಕಡೆನೂ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಜಗಳ ಆಗಲ್ಲ ಅಂತಲ್ಲ, ಎಲ್ಲರ ಮನೇಲೂ ಜಗಳ ಆಗುತ್ತೆ. ನನ್ನ ಕೋಪ ಬಂದಾಗ ಭರತ್ ಮಾತಾಡಲ್ಲ, ಭರತ್ ಕೋಪ ಬಂದಾಗ ನಾನು ಮಾತಾಡಲ್ಲ. ರೆಸ್ಪೆಕ್ಟ್ ಇದ್ದಾಗನೇ ಈಗೋ ಇರಬಾರ್ದು. ಆ ಈಗೋ ಇದ್ದಾಗನೇ ಎಲ್ಲ ಪ್ರಾಬ್ಲಮ್ಸ್ ಆಗೋದು ಅಂತ ನಾನು ಅನ್ಕೊಂತೀನಿ. ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ. ಒಂದೊಂದ್ಸಲ ನಾನು ತಪ್ಪು ಮಾಡಿರ್ತೀನಿ, ಓಕೆ ಚಿಕ್ಕವಳು ಏನೋ ಮಾಡ್ಕೊತಾಳೆ ಪರವಾಗಿಲ್ಲ ಅರ್ಥ ಮಾಡ್ಕೊತಾಳೆ ಅಂತ ಅವರು ಬಿಡ್ತಾರೆ, ಅವ್ರು ತಪ್ಪು ಮಾಡ್ತಾರೆ. ಬಟ್ ಏನೋ ದೊಡ್ಡವರು ಇರ್ಲಿ ಬಿಡು ಅವರು ಅರ್ಥ ಮಾಡ್ಕೊತಾರೆ ಅಂತ ನಾವು ಸುಮ್ಮನೆ ಆಗ್ತೀವಿ. ಈಗ ನಮ್ಮ ಅಪ್ಪ ಅಮ್ಮನ ಜೊತೆನೇ ಅಷ್ಟು ಜಗಳ ಆಡ್ತಾ ಇದ್ವಿ ನಾವು, ಅವ್ರ ಮನೆಯಲ್ಲೇ ಅನ್ಯೋನ್ಯತೆ ಇರ್ತಾ ಇರ್ಲಿಲ್ಲ. ಸ್ವಂತ ಅಕ್ಕ ತಂಗಿ ಜೊತೆನೇ ಜಗಳ ಆಗುತ್ತೆ, ಅಣ್ಣ ತಮ್ಮಂದ್ರ ಜೊತೆ ಜಗಳ ಆಗುತ್ತೆ. So entirely different community, different ಊರು, ಎಲ್ಲಾನು ಈ ನಮ್ಮ ಇದೆಲ್ಲಾನು ಡಿಫ್ರೆಂಟಾಗಿ ಇಲ್ಲಿ ಬಂದಾಗ ಇಲ್ಲೂ ನಮಗೂ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಆಗುತ್ತೆ. ಸೊ ಅದನ್ನು ಅವರು ಅರ್ಥ ಮಾಡಿಕೊಂಡು ಅವರು ವೆಯ್ಟ್ ಮಾಡಿದ್ರು. ನಾನು ಇಷ್ಟು ದಿನ ಇವ್ರೂ ನನ್ನ ಅರ್ಥ ಮಾಡಿಕೊಂಡು ಇವರು ನಂಗೆ ಟೈಮ್ ಕೊಟ್ಟಿದ್ದಾರೆ, ಸೊ ನಾನು ಇವಾಗ ಕಲ್ತ್ಕೊಬೇಕು ಅಂತ ನಾನು ಕಲ್ತ್ಕೊಂಡೆ. ಸೊ ಇದು ಮ್ಯೂಚುವಲ್ ಆಗಿರಬೇಕು ಅಂತ ನಾನು ಅನ್ಕೊತೀನಿ. ಸೊ ಫಸ್ಟೇ ಸ್ಟಾರ್ಟಿಂಗಲ್ಲ ಇವ್ರು ತುಂಬ ಸಲ ಹೇಳಿದ್ರು, ನೋಡಮ್ಮ ನಿಮ್ಮ ಗಂಡ ಚೆನ್ನಾಗಿದ್ದಾರೆ, ನಿಮ್ಗೆ ಏನಾದ್ರು ಕಷ್ಟ ಇದೆಯಾ ನಾವೇ ಹೆಲ್ಪ್ ಮಾಡ್ತೀವಿ, ಬೇರೆ ಮನೆ ಮಾಡ್ಕೊಡ್ತೀವಿ, ಈ ಮನೇಲಿ ಇರೋಕ್ಕೆ ಇಷ್ಟ ಇಲ್ಲ ನಿಮ್ಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಬೇರೆ ಮನೆನೂ ಮಾಡ್ಕೊಂಡೋಗಿ, ಏನು ಜಗಳ ಆಡೋದು ಬೇಡ, ಬಟ್ ಹಾಗೆ ಚೆನ್ನಾಗೇನೆ ಇರೋಣ, ನೀವು ಮನೆಗೆ ಬನ್ನಿ, ವೀಕೆಂಡ್ಸ್ ಬಂದರೆ ನಾವು ನಿಮ್ಮ ಮನೆಗೆ ಬರ್ತೀವಿ ಅಂತ. ನಾನು ಇಲ್ವೇ ಇಲ್ಲ, ಇರೋದಾದ್ರೆ ಇದೇ ಮನೇಲಿ ಇರ್ತೀನಿ ಅಂತ ನಾನು ಗಂಡಂಗೂ ಎಷ್ಟೊಂದು ಸಲ ಹೇಳ್ತೀನಿ, ನೋಡಿ ನಾನು ಇರೋದಾದ್ರೆ ನಿಮ್ಮ ಅಪ್ಪ ಅಮ್ಮಂಗೋಸ್ಕರ ಇರ್ತಾ ಇದ್ದೀನಿ ನಾನು ನಿಮ್ಮ ಜೊತೆ. ಸೊ ಅಷ್ಟು ಕ್ಲೋಸ್ನೆಸ್ ನಮಗೆ ಅಪ್ಪ ಅಮ್ಮನ್ನ ಮರ್ತು ಬಿಟ್ಟು ಅತ್ತೆ ಮಾವನ ಜೊತೆ ಗಂಡನ್ಕಿಂತ ಜಾಸ್ತಿ ಆ ರೆಸ್ಪೆಕ್ಟ್ ಆ ಇದಿದೆ ನಮಗೆ.
ಇನ್ಮೇಲೆ ನಮ್ಮಲ್ಲಿರೋದಕ್ಕೆ ಯಾರಿಗೂ ಅವಕಾಶ ಕೊಡ್ಕೂಡ್ದು. Office is office, home is home.
But great ಅಂದರೆ ಹುಡುಗಿ, ನಮ್ಮ ಜಗಳ ಇದ್ದೇ ಇರ್ತದೆ, ವಿಶ್ವಾಸಕ್ಕೆ ಬೇಗ ರೇಗಿಸ್ತಿರ್ತೀವಿ, ಮುಖ ಹೊಂದ್ಸ್ಕೊಳ್ಳೋದು ಎಲ್ಲ ಒಂಥರ ಸಣ್ಣ ಸಣ್ಣ. ಅವರ ತಂದೆ ತಾಯಿ ಕಾಯಿಲೆ ಬಿದ್ದರು, ತುಂಬ ತಂದೆ ಸಾರಿ ತುಂಬ ಸೀರಿಯಸ್ ಆಗ್ತಿತ್ತು, ಮಲ್ಟಿಪಲ್ ಆರ್ಗನ್ಸ್ ಪ್ರಾಬ್ಲಮ್ ಆಯಿತು ಅವ್ರ ತಂದೆಯವ್ರಿಗೆ ಇತ್ತೀಚೆಗೆ. ಆಮೇಲೆ ಪೂರ್ತಿ ನೋಡ್ಕೊಂಡಿದ್ದು, ಖರ್ಚು ವೆಚ್ಚ ತನ್ನ ದುಡಿಮೆ ಉಳಿಸಿದ್ದು ಎಲ್ಲ ಖರ್ಚು ಮಾಡ್ಕೊಂಡು ಅವ್ರನ್ನ ಉಳಿಸ್ಕೊಂಡಿವಿ. 3 ತಿಂಗಳು ಈ ವಾಸ್ ಸಫರ್ಡ್, ಹೋಗೇ ಬಿಟ್ರು ಅನ್ನೋ ಥರದಲ್ಲಿ ನಮಗೆ ಇದ್ದಿದ್ದು. ನಾವು ಬೆಂಬಲಿಸ್ತಾ ಇನ್ಫ್ಲೂಯೆನ್ಸ್ ಮಾಡೋದು ಇದೆಲ್ಲ ಏನನ್ನ ಮಾಡೋದು. ಆಕೆನೇ ಪೂರ್ತಿ ಅವ್ರ ತಂಗಿ ಬೇರೆ ಊರಲ್ಲಿಲ್ಲ, ಬಟ್ ಆದರೂ ಅವಳೂರು 1 ತಿಂಗಳು ರಜೆ ಹಾಕಿ ಬಂದು ಇಬ್ಬರು ಹೆಣ್ಮಕ್ಳು ಹಂಗೆ ನೋಡ್ಕೊಂಡ್ರು ತಂದೆನ. ಇವತ್ತು ಆನಂದ ಓಡಾಡ್ತಿದ್ದಾರೆ, ಟೂರು ಹೋಗ್ತಿದ್ದಾರೆ ಈಗ ಈ ನಮ್ಮನೆ ಪಕ್ಕದಲ್ಲೇ ಇಲ್ಲೆಲ್ಲ ಸುತ್ತದಲ್ಲೇ ಇದೆ. ಅದೊಂದು. ನಾನು ಕಣ್ಣಿಗೆ ಆಸ್ಪತ್ರೆ ಐತಲ್ಲ, ನನ್ನ ಶ್ರೀಮತಿಯವರಿಗೆ ಸ್ವಲ್ಪ ರೆಸ್ಟ್ ಥರ ಇವ್ರು ಪೂರ್ತಿ ಪೂರ್ತಿ ನೋಡ್ಕೊಂಡಿದ್ದು.
ಇವ್ರಿಗೆ ಕೈ ನೋವು ಬಂತು, ಅವರು ತೋರ್ಸ್ಕೊಬೇಕು ಅಂತ ಜಯದೇವ್ ಹೋದ್ವಿ. ಜಯದೇವ್ ನಾನು ಹೇಳ್ತಾನೆ ಇದ್ದೆ, ಒಂದ್ಸಲ ನಿಮ್ದು ತೋರಿಸಿ ನಿಮ್ದು ತೋರಿಸಿ ಅಂತ. ಎಲ್ಲಿ ಇವ್ರಿಗೆ ಇನ್ನೇನಾದ್ರು ರೆಸ್ಟ್ರಿಕ್ಟ್ ಮಾಡ್ತೀವೋ ಊಟದಲ್ಲಿ, ಅದ್ ಮಾಡ್ಬೇಡಿ ಇದು ಮಾಡ್ಬೇಡಿ ಅಂತ ಇವ್ರು ನಂಗೆ ಬೈದ್ರು. ಏನು ನನ್ಗೇನಾಗಿದೆ, ನಾನು ಆರಾಮಾಗಿ ಓಡಾಡ್ತಾ ಇದ್ದೀನಿ, ನನ್ಗೇನಾಗಿದೆ ಅಂತ. ಅಲ್ಲಿ ಸುಮ್ಮನೆ ಅಮ್ಮ ಅಲ್ಲಿ ಫೋರ್ಸ್ ಮಾಡಿದ್ರು ಅವ್ರಿಗೆ, ಒಂದ್ಸಲ ತೋರ್ಸ್ಕೊಳ್ಳಿ ಹೆಂಗೂ ಬಂದಿದೀವಲ್ಲ, ಅವಳು ಹೇಳ್ತಾ ಇರ್ತಾಳೆ ಅಂತ. ನೋಡಿದ್ರೆ ಅವ್ರಿಗೇನು ಇರಲಿಲ್ಲ, ಇವ್ರಿಗೆ ಫುಲ್ 90% ಬ್ಲಾಕ್ ಆಗಿದೆ. ಬ್ಲಾಕ್ ಆಗಿಬಿಟ್ಟು ಅಲ್ಲಿ ಹೋಗಿ ಡಾಕ್ಟರ್ ಹೇಳ್ತಾ ಇದ್ದಾರೆ, ಇಲ್ಲ ಓಪನ್ ಹಾರ್ಟ್ ಸರ್ಜರಿನೇ ಮಾಡಬೇಕು ಅಂತ. ನಾ ಇಲ್ಲಿ ಮನೆಗೆ ಬಂದರೆ ನನ್ನ ಮೈದ್ನ, ನನ್ನ ಗಂಡ, ಅಮ್ಮ ಎಲ್ಲ ಫುಲ್ ಪ್ಯಾನಿಕ್ ಆಗಿಬಿಟ್ಟಿದ್ದಾರೆ. ನಾನು ಇಲ್ಲ ಏನೂ ಆಗಲ್ಲ, ಆರಾಮಾಗಿ ಆಗತ್ತೆ ಅಂತ ತಿರ್ಗಾ ನಾನೇ ಹಾಸ್ಪಿಟಲ್ಗೆ ಇವ್ರ ಜೊತೆ ಇದ್ದು ಹೋಗಿ ವಾಪಸ್ ಬರೋದು. ಇಲ್ಲಿ ಹೆಂಗಂದ್ರೆ ಮನೆಯಲ್ಲಿ ನನಗೂ ದೊಡ್ಡವಳು ಚಿಕ್ಕ ಮಗು, 1 ವರ್ಷ ಮಗು, ಅಮ್ಮಂಗೆ ಕುಕ್ಕರ್ ಇಟ್ಟರೆ ಕುಕ್ಕರ್ ಏನೋ ಯೋಚನೆಯಲ್ಲಿ ಆಫ್ ಮಾಡೋದೇ ಮರ್ತು ಬಿಡ್ತಾ ಇದ್ದಾರೆ, ಮೈ ಮೇಲೆ ಹಂಗೆ ಬಿಸಿನೀರು ಚೆಲ್ಕೊಂತ ಇದ್ದಾರೆ, ಈ ಥರ ಎಲ್ಲ ಆಗ್ತಾ ಇತ್ತು. ಅದಕ್ಕೆ ನೀವೇನು ಮಾಡಬೇಡಿ, ನಾವೆಲ್ಲ ನಮ್ಮ ಅಪ್ಪ ಅಮ್ಮನ್ನು ಕರೆಸ್ಬಿಟ್ಟು ಅವ್ರು ನನ್ನ ಮಕ್ಕಳನ್ನ ನೋಡಿ ಇಲ್ಲಿ ಎಲ್ಲ ಅಡುಗೆ ಮಾಡಿಟ್ಟು ಅಪ್ಪಾಜಿನ ನೋಡಿಕೊಂಡು ಒಂದು 3 months ಇಲ್ಲಿ ನೋಡ್ಕೊಂಡಿದ್ದೀವಿ ನಾವು ಅವರು.
ಆಸ್ಪತ್ರೆ ಫುಲ್ ಮಗು ನೋಡ್ಕೊಂಡಂಗೆ ನೋಡ್ಕೊಂಡ್ರು ಪಾಪ.
ಬಟ್ ಅವರು ಅಷ್ಟೇ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ದಕ್ಕೆ ನಮಗೂ ಆ ಫೀಲಿಂಗ್ ಬಂತೇನೋ ಅಂತ ನನ್ನ ಅನಿಸಿಕೆ.
ಅಷ್ಟೇ ಸೀರಿಯಸ್ ಇತ್ತು.
ಒಂದಿನನೂ ನಮಗೂ ನೋವು ಮಾಡಲಿಲ್ಲ ಅವ್ರು. ಇವಾಗ ನೆಸೆಸಿಟಿ ಇಲ್ಲ ನನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು. ಹೆಂಗಂದ್ರೆ ನಾವು ಅಪ್ಪ ಅಮ್ಮನೇ ನಮ್ಮನ್ನ ಎಲ್ಲಾರು ಕೆಲಸ ಇದ್ರೆ ಎಲ್ಲಾರು ಹೋಗ್ಬೇಕಾದ್ರೆ ಟೂರ್ ಹೋಗ್ಬೇಕು ಅದು ಇದು ಅಂದ್ರೆ ಯಾವತ್ತೂ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ. ನಾನು ಅಜ್ಜಿ ಜೊತೆ ಬಿಡ್ತಾ ಇದ್ರು, ಚಿಕ್ಕಪ್ಪನ ಜೊತೆ ಬಿಡ್ತಾ ಇದ್ರು, ದೊಡ್ಡಮ್ಮನ ಜೊತೆ ಬಿಡ್ತಾ ಇದ್ರು. ಬಟ್ ಇವ್ರಿಗೆ ಹೆಂಗೆ ಅಂದ್ರೆ ಒಂದಿನನೂ ಇವಾಗ ಅವ್ರಿಗೆ ಅಷ್ಟು ಖರ್ಚು ಮಾಡ್ಕೊಂಡು ಬಿಸ್ನೆಸ್ ಕ್ಲಾಸಲ್ಲಿ ಅವ್ರು ಹೋದ್ರೆ ನಂಗೂ ಬಿಸ್ನೆಸ್ ಕ್ಲಾಸ್, ನಾನು ಬೇಕಾದ್ರೆ ಎಕನಾಮಿ ಕ್ಲಾಸಲ್ಲಿ ಬರ್ತೀನಿ, ನಾನು ನನ್ನ ಸೊಸೆನ ಸಪ್ರೇಟ್ ಮಾಡಿಬಿಟ್ಟು ಅವಳನ್ನ ಇನ್ನೊಂದು ಕಡೆ ಕಲಿಸಲ್ಲ ಅಂತ ಅವ್ರು ನನಗೂ ಬಿಸ್ನೆಸ್ ಕ್ಲಾಸ್ ಬುಕ್ ಮಾಡಿಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಆ ನೆಸೆಸಿಟಿ ಇಲ್ಲ ಅವ್ರಿಗೂ, ಆ ಪ್ರೀತಿ, ಏನು ಹೇಳುದು, ಒಬ್ಬಳೇ ಹೆಣ್ಮಗಳನ್ನ ಮನೇಲಿ ಬಿಡಬಾರ್ದು, ಅವಳು ಹೊಸ್ದಾಗಿ ಬಂದಿಯಾಳೆ, ಅವಳು ನೋಡ್ಲಿ, ಅದು ಎಲ್ಲ ಎಲ್ಲರಿಗೂ ಬರಲ್ಲ. ಸೊ ಆ ಥರ ನೋಡಿರೋದಕ್ಕೆ ನಮಗೂ ಇವರೇ ನಮ್ಮ ತಂದೆ, ಇವರೇ ನಮ್ಮಮ್ಮ ಅಂತ ಅಮ್ಮಂಗೂ ಹೇಳ್ಬೋದಾಗಿತ್ತು, ಬೇಡ ಏನಕ್ಕೆ ನೀವು ಅಷ್ಟೊಂದೆಲ್ಲ ಮಾಡ್ತೀರಾ ಅಂತ. ಅವರು ಒಂದು ಅಕ್ಷರ ಯಾವತ್ತೂ ಮಾತಾಡಲಿಲ್ಲ. ಇವತ್ತಿನ ತನಕನೂ ಹಾಗೆ ಮಗಳ ಥರನೇ ಅವರು ನೋಡ್ಕೊತ ಇದ್ದಾರೆ.
ಬಹುತೇಕ ಈಗ ಆ ತಂದೆ ಇಬ್ಬರು ಸೇರ್ಕೊಂಡು ದುಡ್ಡಿನ ವ್ಯವಹಾರ ನೋಡ್ಕೊಳ್ಳೋದು, ನಂದೇನೂ ಇಲ್ಲ. ಬುಡ್ಬುಡ್ಕ ದಾಸಯ್ಯ ಜೋಬು.
ಕಂಪ್ಲೀಟ್ ರಾಜನ್ ಥರ ಇದೆ.
ಆನಂದ ಇದು ರೋಪ ಕಟ್ಕಾಲ ಕಟ್ಕೊಂಡು
ಅವ್ರದ್ದು ಐಡಿಯಾ ಏನಂದ್ರೆ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅವಾಗ ಅವಾಗ ಇದು ತೆಕ್ಕೊಡಿ ಅದು ತೆಕ್ಕೊಡಿ ಅಂತಾರಲ್ಲ, ಇವಾಗ ನಮ್ಮ ಕೈಯಲ್ಲೇ ಕೊಟ್ಬಿಟ್ರೆ ನಾವು ಯೂಶಲಿ ಹೆಂಗಸರು ಸ್ವಲ್ಪ ಜಿಪುಣ್ತನಲ್ಲ, ಓ ನಮ್ಮ ಹತ್ರ ದುಡ್ಡು ನಮ್ಮ ದುಡ್ಡೇ ಖರ್ಚಾಗತ್ತೆ ಅಂತ ಖರ್ಚು ಮಾಡಕ್ ಹೋಗಲ್ಲ, ಅದಕ್ಕೆ ಅವ್ರು ನಮ್ಗೆ ಕೊಟ್ಬಿಡ್ತಾರೆ.
ಲಲಿತಾ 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 ಅಂತ ಬಿಕ್ಕಿ ಬಿಕ್ಕಿ ಹೇಳ್ತಿರ್ಲಿಲ್ವಾ?
ಹೌದು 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 ಹೌದು.
ನನ್ ಮಕ್ಕಳ ತೆಗೆಯೋದಿಲ್ಲ, ತೆಗೆದ್ರೆ ಮುಚ್ಚೋದೇ ಇಲ್ಲ.
ಇಲ್ಲ ಇವತ್ತೀಗ ಮಾಡಿದ್ರೆ ತಿರ್ಗಾ ನಾನು ಚಿಕ್ಕವಳು, ನಾನೇ ಮಾತಾಡ್ಸ್ಬಿಡ್ತೀನಿ. ಅವರು ಅದನ್ನ ತಿರ್ಗಾ ಅದನ್ನೇ ಡ್ರ್ಯಾಗ್ ಮಾಡ್ಕೊಂಡು ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ತಿರ್ಗಾ ಅದನ್ನು ಅವರು ಕೆದ್ಕಕ್ ಹೋಗಲ್ಲ, ನಾನು ಕೆದ್ಕಕ್ ಹೋಗಲ್ಲ. ಸೊ ಹಂಗಂಗೆ ಹೋಗ್ತಾ ಇರುತ್ತೆ. ಬಟ್ ಇಲ್ಲಿ ತನಕ ಅಷ್ಟೊಂದು ಮೇಜರ್ ಇಶ್ಯೂ ಆಗಿ ಜಗಳ ಆಗಿ ಮಾತಿಗೆ ಮಾತು ಯಾವತ್ತೂ ಬೆಳೀಲಿಲ್ಲ.
ಜಗಳ ಅಂದ್ರೆ ಅವು ಅಂತ ಗೊತ್ತಾ, ಸಣ್ಣ ಸಣ್ಣ ವಿಚಾರಗಳಿಗೆ. ಇವ್ರ ಮಗಳನ್ನೇನೋ ಬೈದಾಗ ನಾವು ಬೈಯೋದು ಅವ್ರಿಗೆ ವಾಪಸ್ಸು, ಅವ್ರದ್ದೇನೋ ಹೇಳಿದ್ರೆ ಇವ್ರಿಗೆ ಬೈಯೋದು, ಹೇಳ್ದಂಗೆ ಕೇಳಲ್ಲ, ಅದೇ ಮಾಡೋದು ತಪ್ಪು ಅಂತ. ಅವ್ರು ಹೋಗೋದು ಬರೋದಕ್ಕೆಲ್ಲ ಅವೆಲ್ಲ ಏನಿಲ್ಲ. ಸುಮ್ಮನೆ ಊಟ ತಿಂಡಿ ಮಾಡ್ತಾರೆ, ಮಾಡಿದಾಗ ನಿಮ್ಗೆ ಸಾಲದೆ ಬರೋ ಥರ ಮಾಡ್ಬಿಡ್ತಾರೆ. ನಾವು ಒಟ್ಟಿಗೆ ಬಂದಿದ್ದಾಗ ಅದು ಯಾಕೆಂದ್ರೆ ಯಾಕೆ ಸುಮ್ಮನೆ ವೇಸ್ಟ್ ಆಗ್ಬಿಡ್ತದೆ, ಮಿಕ್ಕೋಗ್ಬಿಡ್ತದೆ, ಮಿಕ್ಕೋಗೋದು ಸರಿ, ಅಮ್ಮ ತಿನ್ನಕ್ಕೆ ಬೇಕಲ್ಲ ಅಂತ ಈ ಥರದ್ದು ಒಂದು ಸ್ವಲ್ಪ ಸಣ್ಣ ಈ ಥರದ ಜಗಳಗಳು ನಮ್ಮ ವಿಶೇಷವಾಗಿ ಇವ್ರ ಜೊತೆ. ನಮ್ಮ ಶ್ರೀಮತಿಯವರು ಇವ್ರಿಗಿಂತ ಸ್ವಲ್ಪ ಧಾರಾಳ ಆರಾಮ ಮಾಡಿಬಿಟ್ಟಿರ್ತಾರೆ. ಇವರು ಮುಗ್ದೋಗ್ಬಿಡ್ಲಿ, ರಾತ್ರಿ ಬೇರೆ ಮಾಡ್ಕೊಳ್ಳೋಣ ಅಂತ. ನಾವು ಜಾಸ್ತಿ ತಿಂದ್ಬಿಟ್ರೆ ಏನು ಮಾಡೋದು ಅವಾಗ? ಇಂಥವು ಸಣ್ಣ ಜಗಳಗಳು ಇವ್ರ ಲೆಕ್ಕಕ್ಕೆ ಇಲ್ಲ ಅದು.
ಬಟ್ ಲೈಫ್ ನಡೀತಾ ಇದೆ.
ಅಯ್ಯೋ ಆನಂದವಾಗಿದ್ದೀವಿ ಸರ್, ಏನೂ ತೊಂದರೆ ಇಲ್ಲ. ಬಟ್ ವಯಸ್ಸಾದಂಗೆಲ್ಲ ನಮಗೆ ಬರೋ ಕಾಯಿಲೆಗಳು ಬರ್ತಾ ಇದ್ದಾವೆ, ಅವ್ರ ಜವಾಬ್ದಾರಿಗಳು ಜಾಸ್ತಿ ಆಗ್ತಿದೆ. ಇನ್ಮೇಲೆ ಇನ್ನೊಬ್ಬ ಮಗಂದೇನೋ ಒಂದು ಸ್ವಲ್ಪ ಬಗೆಹರಿಸ್ಕೋಬೇಕು, ಅದು ನಮ್ಮ ಶ್ರೀಮತಿಯವ್ರ ಕೈನಲ್ಲಿದೆ. ಅವನು ಒಳ್ಳೆಯವನು, ತುಂಬ ಇವ್ರನ್ನ ತುಂಬ ಹಚ್ಕೊಂಡಿದ್ದ ಅವನು. ನನ್ನ ಚಿಕ್ಕ ಮಗ 6 ಅಡಿ 4 ಇಂಚಿದಾನ ಅವನು, ಭಯಾನಕ. ಅವನು ಲವ್ ಮ್ಯಾರೇಜ್, ಅದೇ ಜಾತಕ ಸರಿ ಹೋಗ್ತೀನಿ ಉದ್ವಾನಾಗಿ ಈ ಅಮ್ಮನಿಗೆ ಭಯ, ಆ ಜಾತಕ ಮೂಲ ನಕ್ಷತ್ರ ಅಂತ ಏನೋ ಹೇಳ್ತಾರಲ್ಲ ಆ ಥರದ್ದೇನೋ, ಹಾಗಾಗಿ ದೂರ ಇದ್ದಾರೆ, ವಿದೇಶದಲ್ಲಿದ್ದಾರೆ ಅನ್ಕೊಂಡು ಸುಮ್ಮನಿದ್ದಾರೆ ಅಷ್ಟೆ. ಅದೇ ದೊಡ್ಡದಲ್ಲ, ಅದೇನಿಲ್ಲ, ಅದು ನಾವು ಮಾತಾಡ್ತಿರ್ತೀವಿ. ಇವರು ಇವ್ರಿಗೆ ಸಿಗ್ತಿರ್ತಾರೆ, ಇವರು ಮಾತಾಡ್ತಿರ್ತಾರೆ. ಇವಳನ್ನ ಕಂಡ್ರೆ ಅವಳನ್ನ ಕಂಡ್ರೆ ಅವನಿಗಿಷ್ಟ. ಅವನ ಹೆಸರೇನಮ್ಮ? ಇವರು ವೇದ ಅಲ್ಲ, ಮೇಧ.
ಮೇಧ.
ಮೇಧ ಯಾರ ಹೆಸರು? ಅವರ ಮಗುವಾಗಿದೆ ಅವ್ರಿಗೂ ಒಂದು ಗಂಡು ಮಗು.
ಒಳ್ಳೇದಾಗಲಿ ಸರ್, ಹೀಗೆ ಇರಲಿ, ಸಂತೋಷವಾಗಿರಿ. ನಿಜಕ್ಕೂ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಿಮ್ಮ ಸಂದರ್ಶನ ಕೂತಿದ್ದೀನಿ ಅಂತ. ಬಹಳ ಅಪರೂಪದ ಅತ್ತೆ ಅಲ್ಲ ಮಾವ ಸೊಸೆ ನೀವು. ನೋ ಜನರೇಷನ್ ಗ್ಯಾಪ್
ಅದು ಇಲ್ಲ ಸರ್, ನೋವು ಅದು ನಮ್ಗೇನಂದರೆ ಜಗಳ ಸಿಟ್ಟು ಎಲ್ಲನೂ ಮಾತು ಕೇಳಬೇಕು, ಬಟ್ ಮನುಷ್ಯರಾಗಿ ನೋಡ್ಬೇಕಲ್ಲ ಒಬ್ರಿಗೊಬ್ರು, ಅದು ಭಾಳ ಇದೆ ನಮ್ಮಲ್ಲಿ. ಮನುಷ್ಯರು ನಾವು ಫಸ್ಟ್ ಅದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊಂಬಿಡೋಣ. ಪ್ರಿಯಾಗಿ ಆತು ಅವನ ಹೆಣ್ಮಕ್ಳು ಅಂತ ಹೇಳಿ ನನಗೆ ಭಯ ಏನಂದ್ರೆ, ಇವರಿಬ್ಬರು ಜೊತೇಲಿ ಹೋದರೆ ಅತ್ತೆ ನನಗೇನು ಬೇಜಾರು, ಒಬ್ಬೊಬ್ಬರೇ ಹೋದಾಗ ಭಾಳ ವಿಚಾರಿಸ್ತಿರ್ತೀನಿ, ಏನಾಯ್ತು ಅಲ್ಲೇನಾಯ್ತು ಇಲ್ಲೇನಾಯ್ತು ಬರ್ತೀರಾ ಅಂತ ಬೈತಾರೆ ಇವರು. ಎಷ್ಟು ಸತಿ ಫೋನ್ ಮಾಡ್ತೀರಾ, ನಾವು ಬರಲ್ವಾ, ನಮಗೆ ಬುದ್ಧಿ ಇಲ್ವಾ ಅಂತೆಲ್ಲ ಬೈತಾರೆ. ಬುದ್ಧಿ ಇದೆ, ಮನಸ್ಸು ಕೇಳಲ್ಲ, ಆ ಥರದ್ದು ಕತೆ. ಹಾಗಾಗಿ ಚೆನ್ನಾಗಿದೆ, ತೊಂದರೆ ಇಲ್ಲ.
ನಡೀತಾ ಇದೆ. ಶುಭವಾಗಿ
ಇವರ ತಂದೆ ತಾಯಿದಿರು ತುಂಬ ಭಾರಿ ಸಾಫ್ಟ್ ಅಂಡ್ ವೆರಿ ಒಳ್ಳೆಯವರು. ಈಗ ನೋಡಿ, ಈಗ ಸುಮ್ಮನೆ ಇವರು ಭಾಳ ರೋಪ್ ಹಾಕ್ತಾರೆ ಅವ್ರಿಗೆ ಭಯಂಕರವಾಗಿ, ಅದು ವಾಪಸ್ಸು ತಿರುಗಿಸ್ಕೊತಾ ಇದ್ದಾರೆ.
ಅವಾಗ ರೋಪ್ ಹಾಕಿದಾರಲ್ಲ ಅವ್ರಿಗೆ, ಈಗ ವಾಪಸ್ ಆಗ್ತಾ ಇದ್ದಾರೆ. ಇವ್ರ ಅಧಿಕಾರ ಬಂದು ಇವ್ರು ಆಗ್ತಾ ಇದ್ದಾರೆ.
ಈಗ ನೋಡಿ ಎಷ್ಟು ಅನುಕೂಲ ಆಗಿದೆ ನಮ್ಗೆ ಪಾಪ ಅವರು ಅಂದರೆ, ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ದೂರ ಇರ್ಬೋದು ಮನೆ. ಈ ಇಬ್ಬರದ್ದು ಜಗಳ ಜಾಸ್ತಿ, ಇಬ್ಬರು ಒಂದೇ ಆಗಬೇಕು ಅಂತಿರ್ತಾರೆ. ನನ್ನ ತಟ್ಟೆ ಕೊಟ್ಟರೆ ಈ ತಟ್ಟೆ ನನಗೆ ಬೇಕು, ಈ ಥರದ್ದು. ಅದಕ್ಕೆ ಬೈಫರ್ಕೇಟ್ ಮಾಡಿ ರಾತ್ರಿ ಹೊತ್ತು ಒಬ್ಬರನ್ನ ಅಲ್ಲಿ ಕಳಿಸ್ತೀವಿ, ಒಬ್ಬರನ್ನ ಇಲ್ಲಿರ್ಸ್ಕೊತೀವಿ. ಬೆಳಗ್ಗೆ ಇವಳು ಸ್ಕೂಲ್ಗೆ ಹೋದಾಗ ಅವಳನ್ನ ಕರ್ಕೊಂಬತ್ತೀವಿ. ಹಿಂಗೆ ಅವ್ರಿಗೂ ಬೋರ್ ಹೋಗ್ತದೆ ವಿಪರೀತ. ಯಾರು ಒಬ್ರು ಮಗಳಿದ್ಬಿಟ್ರೆ ಅವ್ರ ಸಂತೋಷ, ಇಬ್ಬರೇ ಇದ್ದಾರೆ, ಆ ಥರ ನಡ್ಕ. ಆಮೇಲೆ ನಾನು ಶ್ರೀಮತಿ ಎಲ್ಲ ನಾವು ಹೋದಾಗ ನಾನಿಲ್ಲದೆ ಇದ್ದಾಗ ಅದೇ ಥರ ಮಾಡ್ಕೊತಿರ್ತಾರೆ ಓಡಾಡ್ಕೊಂಡು. ಎರಡು ಇಬ್ಬರನ್ನು ಸುಧಾರಿಸೋದು ಭಾಳ ಕಷ್ಟ ಆಗ್ಬಿಡ್ತದೆ ಒಂದೊಂದು ಟೈಮಲ್ಲಿ. ಚೆನ್ನಾಗಿರ್ತಾರೆ, ರಪ್ಪ ಅಂತ ಚೇಂಜ್ ಆಗ್ಬಿಡ್ತಾರೆ, ಅಂದರೆ ಮೂಡ್ ಅವ್ರದ್ದು.
ಆಮೇಲೆ ದೊಡ್ಡವಳನ್ನ ಯಾವಾಗ ನಾವು ಬೈಯೋದ್ರಿಂದ ಅವಳುಗಳು ಜಾಸ್ತಿ, ಎಲ್ಲ ನನ್ನೇ ಬೈತಾರೆ ನನ್ನೇ ಬೈತಾರೆ ಅಂತ. ಎಲ್ಲ ಸರಿಯಾಗಿದ್ದಾರೆ, ಆರಾಮಾಗಿ ಚೆನ್ನಾಗಿ ಓದ್ತವೆ ಮಕ್ಕಳು. ಚಿಕ್ಕವಳಂತೂ ಈಗಲೇ ಬುದ್ಧಿವಂತಿಕೆ. ಅವಳಿಗೆಲ್ಲೋ ಒಂದು ಕಡೆ ನನ್ನ ಲೈನು, ಸಾಂಸ್ಕೃತಿಕ ಘಟಕದ ಲೈನು ಅವಳಿಗೆ ಬಂದಂಗೆ ಕಾಣಿಸುತ್ತೆ. ನಮ್ಮ ರಿಪೀಟ್ ಮಾಡ್ತಾಳೆ ಏನು ಮಾಡಿದ್ರು. ನಾನು ಟಿವಿನಲ್ಲಿ ನಾನು ಏನಾದ್ರು ಬಂದು ಮಾಡ್ತೀನಲ್ಲ, ಅದನ್ನು ರಿಪೀಟ್ ಮಾಡ್ತಾಳೆ.
ಒಂದಿನನೂ ಸೀತಾರಾಮ ಸೀರಿಯಲ್ ಮಿಸ್ ಮಾಡಲ್ಲ. ಅಪ್ಪಾಜಿ ಅದರಲ್ಲಿ ಏನು ಮೈಮ್ ಶೋ ಮಾಡಿದ್ರೆ ಅದು ಅಪ್ಪಾಜಿ ಆ್ಯಕ್ಚುಲಿ ಡಬ್ಬಿಂಗ್ ಇದು ಒಂದು ಇದಿದೆ. ಇವಾಗ ನಾವು ಮಾತಾಡ್ತಾ ಇದ್ರೆ ಅವ್ರು ಲಿಪ್ಸಿಂಕ್ ಮಾಡ್ತಾ ಇರ್ತಾರೆ, ನೀವು ಅಬ್ಸರ್ವ್ ಮಾಡಿದ್ರೆ. ಅದು ಅವಳಿಗೂ ಬಂದಿದೆ. ಅವಳು ಇವಾಗ ಯಾರು ಏನಾದ್ರು ಮಾತಾಡ್ತಿದ್ರೆ, ಯಾರು ಸೀರಿಯಲಲ್ಲಿ ಒಂದ್ಸಲ ನೋಡ್ತಿದ್ದಂಗೆ ಅವಳು ಇಮಿಟೇಟ್ ಮಾಡ್ತಾಳೆ ಅದನ್ನು. ಅಪ್ಪಾಜಿನ ಎಸ್ಪೆಷಲಿ ಅವ್ರು ಏನು ಆ್ಯಕ್ಷನ್ ಮಾಡಿದ್ರು ಅದನ್ನು ಇಮಿಟೇಟ್ ಮಾಡ್ತಾಳೆ ಆನ್ the spot. ಅಂದರೆ ಅವ್ರು ಮಾಡ್ತಿದ್ದಾವಾಗಲೇ ವಿದಿನ್ ಫ್ಯೂ ಸೆಕೆಂಡ್ಸ್
ಅಲ್ಲೇನೆ ಬಂದಿರ್ಬೋದು ಅಂತ ಕಾಣಿಸುತ್ತೆ ಅಥವಾ ಒಂದು ಕುಟುಂಬದಲ್ಲಿ. ಗುಡ್, ಚೆನ್ನಾಗಿದೆ, ಹಿಂಗೆ ಎಲ್ಲ ಟಚ್ ವುಡ್ ನಮ್ಗೆ ಚೆನ್ನಾಗಿರಲಿ ಇಷ್ಟ.
ಶುಭವಾಗಲಿ ತಾಯಿ, ಒಳ್ಳೆಯದಾಗಲಿ. Thank you sir.
Kanchana Kanchana Meena Meena Kanchana.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.